ಈ ಬದುಕನ್ನು ಕಟ್ಟುವುದು ಹೇಗೆ ಅಂತಕ್ಕದ್ದನ್ನು ಒಂದು ಗಂಡ ಸತ್ತ ಮೇಲೆ ಯಾವ ರೀತಿಯಾಗಿರಬೇಕು, ಏನು ಸಾಧನೆ ಮಾಡಿರ್ತಕ್ಕಂಥ ಸಾಧಕಿ ಅಂದರೆ ನಮ್ಮ ಶಾರಮ್ಮ.
ಇಲ್ಲಿ ಯಾವ್ದು ಕಳ್ಕೊಂಡ್ವಿ ಅಂತ ಹೇಳೋದು, ಯಾವ್ದನ್ನು ಪಡ್ಕೊಂಡ್ವಿ ಅಂತ ಹೇಳೋದು?
ಅದೇ ಗೊತ್ತ, ಯಾವ್ದು ಕಳ್ಕೊಂಡಿದ್ದ ಅಮೂಲ್ಯವಾಗಿದ್ದನಂತ ನನಗೆ ಅನಿಸ್ತದೆ ಸರ್. ಅದೇ ನಾನೀಗ ಅದು ಸಾಧನೆ ಮಾಡಿದಕ್ಕೆ ನನ್ನ ಹೊಟ್ಟೆ ಜೀವನಕ್ಕೆ ಮಾಡಿರ್ಬೋದು, ಅದು ಜಗತ್ತಿಗೆ ಸಾಧನೆ ಅಂತ ಕಂಡಿರ್ಬೋದು, ನನ್ನ ಹೊಟ್ಟೆ ಜೀವನ ನಡೆದಿರ್ಬೋದು, ನಡೆದೈತೆ ಸರ್. ಅವಾಗ ನಾನು ಕಳ್ಕೊಂಡಿದ್ದ ಅಮೂಲ್ಯವಾಗಿದ್ದ ಕಳ್ಕೊಂಡಿನಿ ಏನಂತ ನನಗೆ ಅನಿಸ್ತೈತಿ. ನನ್ನ ಯೌವನ ಬಾಲ್ಯದಲ್ಲೇ ಕಳ್ಕೊಂಡೆ, ಸಣ್ಣ ಬಾಲ್ಯದಲ್ಲೇ ಕಳ್ಕೊಂಡೆ. ನಾನು ಏನ್ ಕಾಣ್ಬೇಕಾದ ವಯಸ್ಸಿನಲ್ಲೇ ಎಲ್ಲ ಕಳ್ಕೊಂಡೆಲ್ಲ. ಅನ್ನೋ ನೋವು ಒಂದ್ ಕಡೆ ಇದ್ರೂ ಇವು ಎಲ್ಲ ಸಾಧನೆ ಮಾಡಿದ್ರಲ್ಲಿ ಮರ್ತು ಹೋಗುತ್ತೆ ಸರ್ ಆ ನೋವುಗಳ ನನಗೆ. ಅದಕ್ಕೆ ನಾನು ಹೇಳೋದು ಎಷ್ಟೇ ಸಮಾಜಕ್ಕೆ ರೀ, ನನ್ನ ಸಮಾಜರಾಗ್ಲಿ ಇನ್ನೊಂದು ಸಣ್ಣ ಹೆಣ್ಮಕ್ಳು ಎಲ್ಲ ವಿಧವೆ ಆತಂದ್ಮೇಲೆ ಗಂಡ ಹೋದ್ಮೇಲೆ ಹೋತು ನನ್ನ ಜೀವನ ಮುಗೀತಂತ ಮೂಲೆ ಗುಂಪಾಗೋರು ಭಾಳ ಜನ ಅದಾರ ಸರ್. ಕಣ್ಣು ಮುಂದೆ ಭಾಳ ಜನ ನಡೆದವು ಅಂತಾರೆ. ಮನೋಧೈರ್ಯ ತುಂಬ್ತೀನಿ ಸರ್ ನಾನು. ಇಲ್ಲ, ಜಗತ್ತು ಮುಗುದಿಲ್ಲ, ಜೀವನ ಮುಗುದಿಲ್ಲ ನಿಂದು, ಇನ್ನೂ ಇದೆ, ನೀನ ಮಾಡು, ಏನಾದ್ರೂ ನೀನ ಮಾಡು, ನಿನ್ನ ಡಿಸಿಷನ್ ನೀನ ತಗೋ, ನಿನ್ನ ಕಾಲ ಮೇಲೆ ನೀನು ನಿಲ್ಲು, ಜಗತ್ತು ನಿನ್ನ ಕೈ ಬೀಸಿ ಕರಿತೈತೆ ಅವಾಗ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಗ್ಯಾರೇಜ್ ಊರು ಗ್ಯಾರೇಜ್.
ಹಾಂ
ಮೇಡಮ್ ಅವರೇ, ಇದು ನಿಮ್ಮ ಗ್ಯಾರೇಜ್?
ಹಾಂ ಸರ್, ಇದೆ.
ಓಕೆ, ಈಗ ನಿಮ್ಮ ಕೆಲಸ ಶುರು?
ಹ್ಞೂ ಸರ್.
ಓಕೆ.
ಹಾಕಿಲ್ಲ ಸರ್. ಇದು ಮಿಷನ್ ಸರ್, ಇದು ರಂದಾವಡೆ ಮಿಷನ್ ಸರ್.
ಹ್ಞೂ ಹ್ಞೂ.
ಇದು ಇದು ರಂದ ಮಾಡ್ತೀವಿ ಸರ್ ಇದ್ರಲ್ಲಿ.
ಏನು ಮಿಷಿನ್ ಅಂದ್ರಿ? ಹಾಂ ಹಾಂ ಹಾಂ.
ಆ ರಂದಾವಡೆ ಮಿಷನ್ ಇದು. ಈ ಕೈ ಬಂದವಲ್ರಿ ಸರ್, ಹಂಗಾಗಿ ಇದನ್ನು ಮೂಲಿಗೆ ಸರಿಸೀವ್ರಿ ಸರ್ ಇದನ್ನು.
ಹಾಂ, ಓಕೆ, ಯಜಮಾನ್ರಿದ್ದಾಗ ತೊಗೊಂಡಿದ್ದಾನೆ.
ಹೌದು ಸರ್.
ಹಾಂ ಹಾಂ.
ಇನ್ನೂ ಒಂದಿದೆ ಸರ್, ಇನ್ನೊಂದು ಹಿಂದಕ್ಕೆ ಸರಿಸೀವಿ.
ಹಾಂ ಹಾಂ ಹಾಂ.
ಅದು ಒಂದು ವೆಲ್ಡಿಂಗ್ ಮಿಷನ್ ಸರ್. ಹ್ಞೂ,
ಓಕೆ, ವೆಲ್ಡಿಂಗು ಮಾಡ್ತೀರಿ ನೀವು?
ವೆಲ್ಡಿಂಗ್ನು ಮಾಡ್ತೀವಿ ಸರ್.
ಹೌದಾ?
ಹ್ಞೂ ಸರ್.
ಹಾಂ, ಓಕೆ.
ಅಂದ್ರೆ ಬರೀ ಇದ್ರದ್ದು ಏನ್ ಬರುತ್ತೆ ಅದನ್ನ ಮಾತ್ರ ಕೆಲಸ ಮಾಡ್ತೀರಿ?
ಹ್ಞೂ ಸರ್.
ವುಡ್ದು ಕಟ್ಟಿಗೆದು ಏನ್ ಬರುತ್ತಾ?
ಕಟ್ಟಿಗೆದನ್ನು ಬರ್ಸರ, ವೆಲ್ಡಿಂಗ್ನು ಮಾಡ್ತೀವಿ ಸರ್.
ವೆಲ್ಡಿಂಗ್.
ವೆಲ್ಡಿಂಗ್ನು ಮಾಡ್ತೀವಿ ಸರ್.
ಹಾ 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 ಹಾ.
ಅದು ಗಾಡಿಗೆ ಕೆಲಸದ ಮ್ಯಾಗಲ್ ನೋಡಿ ಕೆಲಸ ತಗೊಂತೀವಿ ಸರ್ ನಾವು.
ಹಾ ಹಾ.
ವೆಲ್ಡಿಂಗ್ನು ಇರ್ತೈತೆ, ಬಟ್ ಕಾರ್ಪೆಂಟರ್ನು ಇರ್ತೈತೆ ಸರ್ ಅದ್ರಾಗ. ಹಲಿಗೆ ಕೆಲಸ, ಕಟ್ಟಿಗೆ ಕೆಲಸ ಮಾಡಿದ್ದು ಕಟ್ಟಿಗೆ ಕೆಲಸ ನೋಡಿ ಮಾಡ್ತೀವಿ. ವೆಲ್ಡಿಂಗ್ ಮಾಡಿದ್ರೆ ವೆಲ್ಡಿಂಗ್ ನೋಡಿ ಕೆಲಸ ಮುಗಿಸಿದ್ದೀನಿ ಸರ್.
ಓಕೆ, ಎರಡು ಒಪ್ಕೋತೀರಿ. ಆ ಪಾರ್ಟ್ ಎರಡು ನಿಮ್ದು?
ಹ್ಞೂ ಸರ್, ಎರಡು ನಮ್ದು.
ನೋಡಿದ್ವಿ. ಓಕೆ ಓಕೆ. ಹಾ ಹಾ ಹಾ. ಅಂದ್ರೆ ಲಾರಿ ಒಂದೇ ಕೆಲಸ ನಡೆಯಂಗಿಲ್ಲ, ಎಲ್ಲ ಬೇರೆ ಬೇರೆ ಕಡೆ ನಡೆಯುತ್ತೆ.
ಹ್ಞೂ, ಎಲ್ಲ ಇಲ್ಲಿ ಇದು ಅಂದ್ರೆ ಇಲ್ಲಿ ಮಾಡೋದಷ್ಟ ನಾವು ಇಬ್ಬರು ಸರ್ ಮಾಡೋದು, ಕೊಪ್ಪಳದಾಗ ಮಾಡೋದು ಮಾತ್ರ.
ಹೌದಾ?
ಎಲ್ಲ ಗಾಡಿನೂ ನಮ್ಮಂತಲೇ ಬರಬೇಕು. ಕೊಪ್ಪಳದ ಇಡೀ ಗಾಡಿ ಏನದಾವು, ಲಾರಿ ಏನದಾವು ಎಲ್ಲ ನಮ್ಮಂತ ನಮ್ಮ ಗ್ಯಾರೇಜ್ಗೆ ಬರ್ಬೇಕು ಸರ್. ಇಲ್ಲಿ ಇಲ್ಲಿ ಬರ್ಬೇಕು, ಇಲ್ಲ ನಮ್ಮ ಬರ್ಬೇಕು. ಮತ್ತೆ ಎಲ್ಲಿ ಮಾಡಲ್ಲ ಸರ್ ನಾವು.
ಹಾ.
ನಮ್ಮ ಎರಡೇ ಕೊಪ್ಪಳಕ್ಕೆ ಎರಡೇ ಗ್ಯಾರೇಜ್, ಇದು ಒಂದು, ಅದು ಅವರು ವೆಲ್ಡಿಂಗ್ ಅಷ್ಟೇ ಮಾಡ್ತಾರೆ ಸರ್. ವಿತ್ ನಾ ಕಾರ್ಪೆಂಟ್ರ್ ವೆಲ್ಡಿಂಗ್ ಎರಡು ಕೂಡ ಎರಡು ಮಾಡ್ತೀವಿ ಸರ್.
ಎರಡು ನೀವು ಮಾಡ್ತೀರಿ?
ಇದು ವೆಲ್ಡಿಂಗ್ ಮಿಷನ್ ಸರ್ ಇದು.
Okay okay.
ಮೊದಲ ನಮ್ಮ ಯಜಮಾನ್ರಿದ್ದಾಗ ಆಯಿಲಿಂದ ಇತ್ತು ಸರ್ ಅದು. ಆಯಿಲ್ ಹಾಕ್ಬೇಕಾಗಿತ್ತು ಅದಕ್ಕೆ. ಈಗ ಏರಿ ಇದು ಕರೆಂಟಿಂದ ಬಂದಿದೆಲ್ಲ ಸರ್, ಕರೆಂಟಿಂದ ಚಾಲೂ ಮಾಡ್ತೀವಿ.
ಈ ಒಂದು ಕೆಲಸ ಅಂತಿಂತರಿಗೆ ಸಾಧ್ಯ ಇಲ್ಲ ಸರ್, ಗಂಡು ಮಕ್ಕಳಿಗೆ ಆಗೋದಿಲ್ಲ. ಈ ಅಂಥ ಒಂದು ಕೆಲಸವನ್ನು ಒಬ್ಬ ಮಹಿಳೆ ಮಾಡಕತ್ತಾಳ ಅಂತಂದ್ರೆ ಇದು ಒಂದು ದೊಡ್ಡ ಬದುಕಿನ ಪಾಠ ಇದು.
ಅಲ್ಲ,
ಎಲ್ಲರಿಗೆ ಒಂದು ಮಾದರಿ ಇದು.
ಮಕ್ಕಳನ್ನ ಆಮೇಲೆ ಸೋತು ಹೋದ ಹೆಣ್ಣು ಮಕ್ಕಳನ್ನ ಇಂತಲ್ಲಿ ವಿಸಿಟ್ ಮಾಡಿಸ್ಬೇಕು ಅಂತೀನಿ ನಾನು.
ಹೌದಲ್ರಿ? Correct correct sir. ಇದನ್ನು ನಾವೆಲ್ಲ ಚಾನಲ್ದವ್ರು ಕೂಡಿಕೊಂಡು ಒಂದು ವ್ಯವಸ್ಥೆ ಮಾಡಿಕೊಂಡು ಮಹಿಳೆಯನ್ನ ಈ ಮಹಿಳೆಯನ್ನ ಮುಂದೆ ತಂದಾಗ ಮಾತ್ರ ಇಡೀ ಮಾದರಿ ರಾಜ್ಯಕ್ಕನ ಒಂದು ಮಾದರಿ ಆಗುತ್ತೆ ಮಹಿಳಾ ಇದಕ್ಕೆ ಅಂತ.
ಹೌದು, ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ನಿಮ್ಮಂತವ್ರು ನಿಮ್ಮನ್ನೆಲ್ಲ ನೆನೆಸ್ತಾ ಇದ್ರು ಅವರು, ಹಿರಿಯರ ಆಶೀರ್ವಾದ. ಯಾಕಂದ್ರೆ ನನ್ನನ್ನು ಹಂಗ ತಮ್ಮ ತಂಗಿ ಅಂತ ಸೋದರಿ ಅಂತ ಕಾಪಾಡಿದ್ದಾರೆ, ಹಾಗಾಗಿ ನಾನು ಹೀಗೆ ನಿಂತ್ಕೊಳಕ್ ಸಾಧ್ಯ ಆಗಿದೆ ಅಂತ. ಒಳ್ಳೆ ಮನ್ಸುಗಳು ಸಮಾಜದಲ್ಲಿ ಇನ್ನೂ ಇದೆ ಅಂತ ಹೇಳ್ತಿದ್ರು. ನಿಮ್ಮನ್ನ ನೋಡಿದಾಗ ಅದು ಖುಷಿ ಆಯ್ತು.
ತಾಲೂಕಾ ಮಹಿಳಾ ಸಂಘದ ಉಪಾಧ್ಯಕ್ಷಿಣಿ ಆಕೆ.
ಹೌದಾ? ತಾಲೂಕಾ ಮಹಿಳಾ ಸಂಘದ ಉಪಾಧ್ಯಕ್ಷಿಣಿ.
ಉಪಾಧ್ಯಕ್ಷಿಣಿ.
ಹಾ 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 ಹಾ.
ಈ ಬದುಕನ್ನು ಕಟ್ಟುವುದು ಹೇಗೆ ಅಂತಕ್ಕದ್ದನ್ನು ಒಂದು ಗಂಡ ಸತ್ತ ಮೇಲೆ ಯಾವ ರೀತಿಯಾಗಿರಬೇಕು, ಏನು ಸಾಧನೆ ಮಾಡಿರ್ತಕ್ಕಂಥ ಸಾಧಕಿ ಅಂದರೆ ನಮ್ಮ ಶಾರಮ್ಮ.
ಆದ ಕಾರಣ ಆಕಿ ಯಾವುದೇ ಸಮಾಜದಲ್ಲಿ ಹೋಗಲಿ ನೀವು, ಈ ಒಂದೇ ಅಲ್ಲ, ಈ ಲಾರಿ ಬಾಡಿ ಕಟ್ಟುವುದ್ರಲ್ಲಾಯಿತು, ಸಮಾಜದಲ್ಲೇ ಆಯಿತು, ಅಥವಾ ಒಂದು ರಾಜಕಾರಣಿ ಒಳಗಾಯ್ತು, ಎಲ್ಲೇ ಆತಂದು ದಿಟ್ಟ ಹೋರಾಟಗಾರ್ತಿ, ನಿಷ್ಠೂರವಾದಿ, ನಾನು ಕೆಲಸವನ್ನು ಮಾಡಿ ತೀರ್ತಕ್ಕಂಥ ಛಲವನ್ನು ತೋಟಿರ್ತಕ್ಕಂಥ ಛಲಗಾರ್ತಿ. ಅಂತ ಒಬ್ಬ ಮಹಿಳೆ ಇವತ್ತು ಇಲ್ಲಿ ತನ್ನ ಬದುಕನ್ನು ಕಟ್ಟುವಲ್ಲಿ ಜೊತೆಗೆ ಗಂಡ ಸತ್ತ ನಂತರ ಒಬ್ಬ ಮಗಳನ್ನು ಕೂಡ ಎಲ್ಲರ ಸಹಾಯದಿಂದ ಮದುವೆಯನ್ನು ಕೂಡ ಮಾಡಿದ್ಲು. ಈಗ ಒಬ್ಬ ಮಗು ಇದ್ದಾನೆ, ಅವನ ಜೀವನದ ಎಲ್ಲ ಅವನ ಯಾವ ರೀತಿ ಜೀವನ ಸಾಗಿಸ್ಬೇಕು, ಜೀವನದ ಬದುಕಿನ ಸಾರ್ಥಕತೆಯನ್ನು ಯಾವ ರೀತಿ ಕಟ್ಟಬೇಕು ಅಂತಕ್ಕದ್ದನ್ನು ಅವು ಇವತ್ತಾಕಿ ದಾರಿದೀಪವಾಗಿ ಆ ಮಗನಿಗೆ ಒಂದು ಪಾಠವನ್ನು ಕಲಿಸ್ತಾ ಇದ್ದಾಳೆ.
ಈಗ ನಮ್ಮ ತಂದೆಯವ್ರು ಹೇಳಿದ್ರು, ಇಷ್ಟು ಕಷ್ಟಪಡೋದಕ್ಕಿಂತ ಬಂದ್ಬಿಡಮ್ಮ ಎರಡು ಮಕ್ಳು ಕರ್ಕೊಂಡು, ನಾನು ನನ್ನ ಹೊಟ್ಟಿಗೆ ಭಾರ ಆಗೋದಿಲ್ಲ, ನೀನು ಬಾ ಅಂತಂದ್ರು. ನಾನಂದೆ, ಈಗ ಗಟ್ಟಿ ಅದರ ತಂದೆ ದುಡ್ದು ಹಾಕ್ತಾನೆ, ಆಗ ಕಷ್ಟ ಅನುಭವಿಸಿದ್ದ ಸಾಕಾಗೈತಿ, ಈಗ ಹೋಗಿ ಅವ್ರ ಮನೇಲಿ ಕೂತ್ಕೊಂಡ್ರೆ ಮಕ್ಳು ನನ್ನ ಮಕ್ಳು ದೊಡ್ಡ ಅದು ನನ್ನ ಖರ್ಚು ದೊಡ್ಡದಾಗತ್ತ. ನಾನು ತಾನು ಇರೋ ಮಟ್ಟ ನಂದು ಅದು ಅಡ್ಗೆ ಮನೆ ನಂದು, ತಾಳೆ ಬಿದ್ದು ಹೋದ್ಮೇಲೆ ಸರ್, ತಂದೆ ತಾಯಿ ಬಿದ್ದು ಹೋದ್ಮೇಲೆ ಅಣ್ಣ ತಮ್ಮಳು ಯಾರು ನನಗೆ? ಅದಕ್ಕೆ ಬೇಡಪ್ಪ, ನಾನು ಏನಾಗಲಿ ಇಲ್ಲೇ ಇರ್ತೀನಿ, ಏನೋ ನನಗೆ ಸ್ವಲ್ಪ ಹೇಳ್ಕೊಟ್ಟಾಗ ನಮ್ಮ ಯಜಮಾನ್ರು ಅದು ಮಾಡ್ಕೊಂಡು ಹೋಗ್ತೀನಿ. ಬೇಡ ಬಾ ಅಮ್ಮ, ಜನ ಸರಿ ಇಲ್ಲ, ಜಗತ್ತು ಸರಿ ಇಲ್ಲ, ಬಾ ಹೋಗೋಣ ಅಂದ್ರೆ ಅವ್ರ ತಂದೆಯವರು. ಇಲ್ಲಪ್ಪ ಏನಾಗಲಿ ನಾನು ಎದುರಿಸ್ತೀನಿ ನನ್ನ ಜೀವನಾನ ಅಂದ್ರೆ ಸರ ಬಿಟ್ಟು ಹೋದ್ರು ಸರ್ ಅವ್ರು ನಾನು.
ಹಂಗೆ ಏಕಕಾಲಕ್ಕೆ ಹಂಗೆ ಇನ್ನೊಂದು ಮುಖ ಇದೆ ಸಮಾಜದ್ದು, ಒಳ್ಳೆ ಜನನೂ ಇದ್ದಾರೆ.
ಇದ್ದಾರೆ ಸರ್, ಇದ್ದಾರಲ್ಲ, ಅದ್ರ ಅದು ಕೂಡ ಹೇಳ್ತೀನಿ ಸರ್ ನಾನು. ನಾನು ಸಿನ್ನೂರಲ್ಲಿ ಸರ, ಸಿಂಧನೂರಲ್ಲಿ ಎಲ್ಲಿ ಐತೆ? ಹಾ, ಇಲ್ಲಿದೆ ನೋಡಿ ಸರ್, ಕಾಯಕ ಜೀವಿ ಪ್ರಶಸ್ತಿ ತಗೊಂಡಾಗ PSI retirement sir. ಅದು ಬಸವ ತತ್ವದವರು ಸರ್ ಅವರು, ಲಿಂಗಾಯತರ ಸಮಾಜದವರು. 2012-13ರಲ್ಲಿ ಸರ್ ಅದು ಬಂದಿತ್ತು ಪ್ರಶಸ್ತಿ ನನಗೆ. ಅಲ್ಲಿ ನನಗೆ ಮಾಧ್ಯಮದವರು ಗುರುತಿಸಿದ್ರು ಸರ್. ಅವಾಗ ನನಗೆ ಮಾಧ್ಯಮದವರು ಪತ್ರಕರ್ತರ ನಿಮ್ಮಂಥ ಮಾಧ್ಯಮದವ್ರು ನನಗೆ ಗುರುತಿಸಿದ್ರು. ಅವಾಗ ಆ ಮಾಧ್ಯಮದ ನೋಡಿ ಪೇಪರ್ದಲ್ಲಿ ನೋಡಿ ನನಗೆ ಇನ್ವೈಟ್ ಮಾಡಕ್ ಬಂದ್ರು ಸರ್. ಹೀಗೆ ಹೇಗೆ ನಮಗೆ ನನ್ನ ಫೋನ್ ನಂಬರ್ ಸಿಗ್ಲಾರ್ದ ನೀವು ನಮ್ಮ ಮನೆ ಮಟ್ಟ ಬಂದ್ರಿ ಸರ. ಸಿನ್ನೂರಿಲ್ದ ಟ್ರಸ್ಟ್ ಕಮಿಟಿಯವ್ರು ನನ್ನ ಬಾಗಿಲಿಗೆ ಬಂದ್ರು ಸರ್. ಅವರು ಹುಡ್ಕೊಂತ ಶಾರದಮ್ಮ ಅಂತಲ್ಲ, ಶಾರದಮ್ಮ ಅಲ್ದ ಎಲ್ಲಿ ಅಂತಂದು ಬಂದ್ರು ಸರ್. ಬಂದು PSI ಹೇಳ್ದ, ತಾಯಿ ನಿನಗೆ ದೊಡ್ಡ ನಮಸ್ಕಾರ ಅಂದ್ರೆ. ಯಾಕೆ ಸರ್ ಅಂದೆ. ಇಲ್ಲ, ನಿನ್ನಂತಾಗ ನನ್ನ ತಾಯಿ ಕಷ್ಟಪಟ್ಟು ನಾನು ಈ ಮಟ್ಟಕ್ಕೆ ಬಂದು ನಿಲ್ಲಿಸಾಳ, ನಿನ್ನ ಕಷ್ಟನ ನಾನು ಸ್ವಲ್ಪ ಕೇಳ್ಬೇಕಂತ ಬಂದಿನಮ್ಮ ಅಂದ್ರು. ಸರಿ ಸರ್, ಏನು ಕೇಳಿ ಅಂದೆ. ಇಲ್ಲ, ನಾನು ರಿಟೈರ್ಮೆಂಟ್ PSI, ನಾಳೆ ನಮ್ದು ಕತ್ತಲಿಂದ ಬೆಳಕಿನಡೆಗೆ ಕಾರ್ಯಕ್ರಮ ಇದೆ ಸಿನ್ನೂರಲ್ಲಿ, ನಿನಗೊಂದು ಏನೋ ನನ್ನ ಸಣ್ಣ ಅಳಲು ಸೇವೆ ಮಾಡ್ಬೇಕಂತ ಮಾಡಿಯಮ್ಮ ಬಾ ಅಂದ್ರು ಸರ್ ಅವರು. ಸರಿ ಸರ್, ನನ್ನ ಗುರುತನೆ ನಿಮಗೆ ಹೇಗಾಯ್ತು ಅಂತ ಕೇಳಿದ್ರೆ, ಮಾಧ್ಯಮದಾಗ ನೋಡಿದ್ವಿ ನಾವು, ಪತ್ರಿಕೆಯಲ್ಲಿ ನೋಡಿದ್ವಿ, ಅದಕ್ಕೆ ಬಂದ್ವಿ ಶಾರದಮ್ಮ ಬಾ ಅಂದ್ರು. ಹೋದೆ ಸರ್. ಅವರು ಸುಮಾರು ಒಂದು 500 ಜನ ಕಲ್ಸಿರ್ ಸರ್ ಟ್ರಸ್ಟ್ ಕಮಿಟಿಯವರು. ಬರೀ ನನ್ನ ಒಬ್ಬಾಕಿನ ಇನ್ವೈಟ್ ಮಾಡ್ಯಾರ ಸರ್ ಅವರು. ಎಷ್ಟು 2 ತಾಸು ನನ್ನ ಬಗ್ಗೆ ವಿಚಾರಣೆ ಮಾಡಿದ್ರು ಸರ್ ಅವರು ಸ್ಟೇಜ್ ಮೇಲೆ ಸರ್.
ಎಷ್ಟು ಎಲ್ಲ ಎಂತ ಮಾತೆ ಈಕಿ ನೋಡಿ ನಾವು ಕಲಿಬೇಕಂದ್ರ ಅವ್ರಿಗೆ ಏನಾಗಿತ್ತಂದ್ರ ಸರ, ತಾನು ಸಣ್ಣವ್ರಿರ್ಬೇಕಾದ್ರ ಅವ್ರ ತಾಯಿ ಯಜಮಾನ್ರು ತೀರ್ಕೊಂಡು ತಂದೆ ತೀರ್ಕೊಂಡ್ರಂತ ಸರ. ಒಡ ಹುಟ್ಟಿದವರೆಲ್ಲರೂ ಭಾಳ ತಿರಸ್ಕಾರ ಮಾಡಿಸಿದ್ರಂತ ಇವ್ನ ಸಾಲಿ ಕಲ್ಸ್ಬೇಕಾದ್ರೆ ಸರ್ಗೆ. ಇಲ್ಲ ನಾನು ಕಲ್ಸಕ್ ಆಗಲ್ಲ ನಿನ್ನ ಮಗನಿಗೆ, ನೀನು ಎಲ್ಲರೂ ನೋಡ್ಕೋಬೋದು, ಎಲ್ಲರೂ ಹೊರಗೋಗಿ ನೀವು ಜೀವನ ಮಾಡ್ಬೋದು ಅಂತ ಒಡ ಹುಟ್ಟಿದವ್ರ ಸಂಗಡಿಗವ್ರು ಹೇಳಿದ್ರಂತ ಸರ. ಹಂಗಾಗಿ ಅವ್ರ ತಾಯಿ ಏನ್ ಮಾಡಿದ್ಲಂತ ಸರ, ಅವ್ರ ಅಪ್ಪರು ರೈತಕೆ ಮಾಡ್ತಿದ್ರಂತ್ರಿ ಸರ. ಈ PSI ಅಪ್ಪರ್ ರೈತಕೆ ಮಾಡ್ತಿದ್ರಂತ. ಆ ರೈತಕೆ ಮಾಡೋದ್ ನೋಡ್ಕೊಂಡು ನೋಡ್ಕೊಂಡು ಆ ಅಮ್ಮ ಏನ್ ಮಾಡ್ತಿದ್ಲು, ಎರಡು ಕೈ ಕುರ್ಚಿಗಿ ತಗೊಂಡು ಕಳೆ ಮಾಡಕ್ ಕಳೆ ತೆಗಿಯಕ್ ಹೋದ್ಲಂತ. ಅಲ್ಲಿ ಅದು ಹೊಲ್ದಂಗ್ ಕೆಲಸ ಮಾಡಿಲ್ಲಲ್ಲ, ಆಗ್ಲಿಲ್ಲ ಅಂತ ಸರ್ ಆಕಿ. ಕಡೆಗೆ ಅಂತ PSI ಎರಡು PSI ಅವ್ರ ಮನೆಗೆ ಮುಸುರಿ ತಿಕ್ಕಕ್ ಹಿಡಲಂತ್ರಿ ಸರ್ ಆಕಿ. ಮುಸುರಿ ತಿಕ್ಕಿ ಇದನ್ನ PSI ಮಾಡಿಸಿಲ್ಲಂತ್ರಿ ಸರ್ ಆಕಿ. ಅದು ಎಷ್ಟರ ಕಷ್ಟ ಆಗ್ಲಿ ನೀ PSI ಆಗ್ಬೇಕು, ನನ್ನ ಮಗ ನನ್ನ ಒಟ್ಟು ಬೆಳಕಿಗೆ ನಿಂದಿರ್ಬೇಕು, ಅವ್ರ ಮುಂದೆ ನಿಲ್ಬೇಕಂತಂದ್ರೆ ಛಲ ತಗೊಳ್ಳಂತ್ರಿ ಸರ್ ಅವ್ರ ತಾಯಿ. ಅವಾಗ ಆಕಿ PSI ಆಗಲಿ ಮಟನು ಮುಸುರಿ ತಿಕ್ಕಿಲ್ಲ ಸರ್ ಆಕಿ. ಅಮ್ಮ ಬೇಡ ಪೊಲೀಸ್ ಆಗಿ ನೀ ಬೇಡ ಅಮ್ಮ ಅಂದ್ರೆ ನನ್ನ ವೃತ್ತಿ ನೀನ್ ನಿಲ್ಲಿಸ್ಬೇಕಾದ್ರೆ ನನ್ನ ಅದೇ ನನಗೆ ಅಲ್ಲಿ ನಿಂತೈತಿ, ನಾನು ಮುಸುರಿ ತಿಕ್ಕೆ ನಾನು ನಿನ್ನ PSI ಮಾಡ್ತೀನಿ ಅಂತ PSI ಆಗ ಮಟನು ಮುಸುರಿ ತಿಕ್ಕಿಲ್ಲ ಅಂತ ಸರ್. ಅವಾಗ ಹೇಳ್ದಂತ ಆ ತಾಯಿ ನನ್ನ ಕಣ್ಮರೆ ಆಗೋದು, ಈ ತಾಯಿ ನಿನ್ ರೂಪ ನೋಡಿ ನಮ್ಮ ನಾನು ಬಾ ಅಂತ ಕರೆದ್ರು ಸರ್ ಅವ್ರ ಅವಾಗ ನನಗೆ.
ನೋಡಿ ಯಾಕೆ ಇರ್ತಾವ ಕತೆಗಳು ಎಲ್ಲ ಹಿಂಗ ಗುರ್ತಿಸಕ್ ಶುರುವಾದ್ರು ಆಯ್ತು, ಅದು ಎಲ್ಲವೂ ನಡೀತು, ನಡ್ಕೊಂಡು ಬಂತು. ಆಮೇಲೆ ಮುಂದೆ ಬರ್ತಾ ಬರ್ತಾ ಮಕ್ಕಳು ದೊಡ್ಡವರಾಗ್ತಾರೆ, ದೊಡ್ಡ ದೊಡ್ಡ ಜವಾಬ್ದಾರಿಗಳು ಬರುತ್ತೆ, ಲಕ್ಷಾಂತರ ಖರ್ಚು ಮಾಡೋ ಪ್ರಸಂಗಗಳು ಕೂಡ ಬಂದೋಯ್ತು ಮದುವೆಗಿದ್ವಿ ಅಂತ. ಅವಾಗ ನೀವು ದುಡ್ಡನ್ನ ಹೇಗೆ ಶೇಖರಣೆ ಮಾಡಿದ್ರಿ, ಹೇಗೆ ತೆಗೆದಿಟ್ರಿ, ದೊಡ್ಡ ದೊಡ್ಡ ಖರ್ಚುಗಳು ಅದನ್ನೆಲ್ಲ ಹೇಗೆ ನಿಭಾಯಿಸಿದ್ರಿ?
ಮಗಳದು PUC second year ಆತ್ ಮುಗಿತೆ ಸರ್. ಕಾಲೇಜಿಗೆ ಹಚ್ಚಿದೆ. ಕಾಲೇಜಿಗೆ ಹಚ್ಬೇಕಾದ್ರೆ ನನಗೇನು ಅಷ್ಟೇನು ಹೊರೆ ಅನಿಸ್ಲಿಲ್ಲ ಸರ್ ಕಾಲೇಜಿಂದ ಅವಾಗ, ಯಾಕಂದ್ರೆ ಕೆಲಸ ಚಲೋ ಇತ್ತಲ್ಲ ಅಂದು ಅಷ್ಟೇನು ಹೊರೆಗೆ ಅನಿಸ್ಲಿಲ್ಲ. ಮದುವೆ ಬಂತು ಸರ್. ಮದುವೆ ಬಂದ್ರೆ ನನ್ನ ಏನು ನಾನು ಕೆಲಸ ಮಾಡಿದಂಥ ಲಾರಿ ಕೆಲಸ ಯಜಮಾನ್ರುಗಳದಾರಲ್ಲ, ಭಾಳ ನನಗೆ ಬಲಗೈ ಬಂಟ್ರಾದ್ರು ಸರ್, ಭಾಳ ಹಸ್ತವನ್ನು ಚಾಚಿದ್ರು ನನಗೆ ಅವರು. ಹೋಗಿ ಗಂಗಾವತಿಯಲ್ಲಿ ಸಿಂಗನಾಳ್ ಸುರೇಶ್ ಅಂತ ಅದಾರೆ, ಅವ್ರದ್ದೊಂದು ಸುಮಾರು ಒಂದು 50 ಲಾರಿ ಓನರ್ ಸರ್ ಅವರು. ಅವ್ರು ಅಲಾದಿನ ನಮ್ಮ ಯಜಮಾನ್ರು ಅವ್ರ ಕೆಲಸ ಮಾಡ್ತಿದ್ರು, ಆ ಗಾಡಿ ಅವ್ರ ಮನೆ ಕೆಲಸ ಮಾಡ್ತಿದ್ರು ಅಲ್ಲೇ ಗಾಡಿ ಕೆಲಸ. ನಮ್ಮ ಯಜಮಾನ್ರು ಬಿದ್ದೋಗ್ಬಿಡ್ಲೇನ ಅವ್ರ ಮನೆಗೆ ಹೋದ್ನಿ ಸರ್ ನಾನು. ಸರ್ ನಮ್ಮ ಯಜಮಾನ್ರು ಬಿದ್ದೋಗ್ಬಿಟ್ರು, ನಾನು ಅದೇ ಕೆಲಸ ಮುಂದುವರಿತೀನಿ, ಮಾಡ್ಕೊಂಡು ಹೋಗ್ತೀನಿ, ಗಾಡಿ ಕೆಲಸ ಕೊಡಿ ಸರ್ ಅಂತ ಅವ್ರ ಮನೆಗೆ ಹೋದೆ. ಏನು ಶಾರದಮ್ಮ ಹೆಣ್ಮಗಳು ಏನು ಮಾಡ್ತೀಯಾ, ಲೇಬರ್ಗಳು ಸಿಗೋದಿಲ್ಲ, ಗಾಡಿ ಕೆಲಸ ಲೇಟಾಗಿ ಕೊಡ್ತೀರ ನೀವು, ಕೊಡೋದಿಲ್ಲ ನಾನು ಕೆಲಸ ಅಂದ್ರೆ. ಇಲ್ಲ ಸರ್, ನಾನು ಒಂದು ಗಾಡಿ ಕಟ್ಟು ನೋಡಿ ನಾನು ಕೆಲಸ ಮಾಡಿ ಕೊಡ್ತೀನಿ ಸರ್, ನಾನು ಲಾಕ್ದ್ರೆ ಲೇಟ್ ಆಗೋಲ್ಲಕ್ಕ ನಿಮ್ಮ ಕೆಲಸ ಅಚ್ಚುಕಟ್ಟಾಗಿ ನಾನು ಮಾಡಿ ಕಳಿಸ್ತೀನಿ ಸರ್, ನಾನು ಬಡಿವೇದೀನಿ, ದುಡ್ಕೊಂಡು ತಿಂತೀನಿ, ಮತ್ತೆ ಬೇರೆ ದುಡಿಮೆ ನನಗೆ ಗೊತ್ತಿಲ್ಲ, ನಿಮ್ದೇನೋ ಅಪಾರವಾದ ನಂಬಿಕೆ ನನ್ನ ಯಜಮಾನ್ರಿಗೆ ನಿಮ್ಮ ಮೇಲೆ, ಹಂಗಾಗಿ ಕೆಲಸ ಕೊಡಿ ಸರ್ ಅಂತ ಹೋದ್ನಿ ಸರ್ ಅವ್ರ ಮನೆ ಬಾಗಿಲಿಗೆ. ಹೋದ್ರೆ ಆಯ್ತಮ್ಮ ನಿನ್ನ ಮಾತಿನ ಮೇಲೆ ನಮಗೆ ಭರೋಸೆ ಐತಿ, ಅಗ್ರಿ ದೇವಪ್ಪನ ಮೇಲೆ ನಮಗೆ ಭಾಳ ಭರವಸೆ ಐತಿ, ಮಾಡಿ ಕೊಡ್ತೀವಿ ಏನಂತ ಅನ್ಕೊಂಡು ನಾನು ತೊಗೊಂಡೋಗಂತ ಒಂದು ಲಾರಿ ಕಡೆ ಕೆಲಸ ಮುಗಿಸಿ ಕಳ್ಸಿದ್ರು ಸರ್ ನನಗೆ. 1.5 ತಿಂಗಳ ಆ ಕೆಲಸ ಮಾಡೀನಿ ಸರ್ ನಾನು. 1.5 ತಿಂಗಳ ಅಥವಾ 2 ತಿಂಗಳು ಆಯ್ತು, ಒಂದು 15 ದಿನ ಲೇಟ್ ಆಯ್ತು ಸರ್. ಲೇಟ್ ಆಯ್ತು, ಗಾಡಿ ಕೆಲಸ ಮುಗಿದಿದೆ ತಗೊಂಡೋಗಿ ಸರ್ ಅಂದೆ. ನೀನೇ ತಗೊಂಡ್ ಬಾರಮ್ಮ ಲಾರಿ ಕೆಲಸ ಲಾರಿನ ಅಂದ್ರೆ. ಪೇಂಟ್ ಗಿಂಟ್ ಮಾಡಿಸಿದೆ, ಲೈಟ್ ಎಲ್ಲ ಮಾಡಿಸಿದೆ, ಲೈಟ್ ಗಿಟ್ ಎಲ್ಲ ಹಾಕ್ಸಿದೆ ಸರ್. ಹಾಕ್ಸಿ ಗಾಡಿ ಗಂಗಾವತಿಗೆ ತಗೊಂಡೋಗಿ ಸರ್.
ನೀವೇ?
ನಾವೇ ತಗೊಂಡೋಗಿ ಸರ್. ಒಂದು ಡ್ರೈವರ್ ಕರ್ಕೊಂಡು ಗಾಡಿ ತಗೊಂಡ್ ಹೋಗಿ ಸರ್ ನಾನು.
ಡ್ರೈವಿಂಗ್ ಮಾಡ್ಕೊಂಡು?
ಇಲ್ಲ ಸರ್, ಡ್ರೈವಿಂಗ್ ಬೇರೆದವ್ರನ್ನ ಡ್ರೈವರ್ ಕರ್ಕೊಂಡು ಹೋದೆ ಸರ್. ಒಬ್ಬ ಡ್ರೈವರ್ ಕಳ್ಸರ್, ನಾನು ತಗೊಂಡ್ ಬರ್ತೀನಿ ನಿಮ್ ಗಾಡಿ ಅಂದೆ.
ಗಾಡಿ ಗಿಡಿ ಎಲ್ಲ ಓಡಿಸ್ತೀರಿ?
ಓಡ್ತೀನಿ ಸರ್. ಈಗ ಇತ್ತೀಚೆಗೆ ಕಲ್ಸಿದ್ರು ಸರ್ ನಮ್ಗೆಲ್ಲ ಹುಡುಗರು ನಮ್ಮ, ಇಲ್ಲ ಗಾಡಿ ಓಡ್ಸೋದ್ ಕಲ್ಸಿದ್ರೆ ನಿಮ್ಗೆ ಬೇಷ್ ಆಗತ್ತಂತ ಗಾಡಿ ಓಡೋದ್ ಕಲ್ಸಿದ್ರು ಸರ್ ನನಗೆ. ತಗೊಂಡು ಹೋದೆ, ಅವ್ರು ಹೇಳಿದ್ರು, ಆದ್ರೆ ನಿನ್ನಂತ ನೋಡಿ ಮೆಚ್ಚಬೇಕಮ್ಮ, ತಗೊಂಡು ಕೆಲಸ ಅಂತ. ಅಲ್ಲಾದಿ ಕೆಲಸ ನನ್ನ ಖಾಲಿ ಗಾಡಿ ಕೆಲಸ ಕೊಡಕಂತ ಸರ್. ಆ ಟೈಮ್ ಅವ್ರು ಏನ್ ಮಾಡಿದ್ರು, ಅವ್ರದ್ದು ನೆಲ್ಲು ಗದ್ದೆ ಭಾಳ ಇದೆ ಸರ್. ನಿನಗೆ ಏನ್ ಬೇಕಮ್ಮ ಊಟಕ್ಕೆ ನೆಲ್ಲು ಅಕ್ಕಿ ತೊಂದ್ರೆ ಆತಂದ್ರ ಎಲ್ಲಿ ಕೊಂಡು ಬೇಡ ತಗೊಂಡೋಗಂತ 4 ಪ್ಯಾಕೆಟ್ ಅಕ್ಕಿ ಹಾಕಿ ಕಳ್ಸಿದ್ರು ಸರ್. ಪ್ರತಿ 6 ತಿಂಗಳಿಗೊಮ್ಮೆ 4 ಪ್ಯಾಕೆಟ್ ಅಕ್ಕಿ ಹಾಕಿ ಕಳ್ಸಿದ್ರು ಸರ್ ಅವ್ರು ನನಗೆ. ಆದ್ರೆ ಏನೋ ದುಡ್ಡು ತಗೊಂಡಿಲ್ಲ ಸರ್ ಅವ್ರು. ಅದು ಊಟ ಮಾಡಿದ್ ನನ್ನ ಹೊಟ್ಟೆಲಿದೆ, ಆದ್ರೂ ದುಡ್ಡು ತಗೊಂಡಿಲ್ಲ ಸರ್. ನನ್ನ ಮಗಳ ಮದುವೆ ಬಂತು ಸರ್, ಹೋದೆ ಹಿಂಗ ಸರ್ ನನ್ನ ಮಗಳ ಮದುವೆ ನಿಶ್ಚಿತಾರ್ಥ ಮಾಡಿ ನಾನು. ಆಯ್ತಮ್ಮ ಏನ್ ಹೆಲ್ಪ್ ಬೇಕು ಹೇಳು ನಿನಗೆ ಅಂದ. ಏನಿಲ್ಲ ಸರ್, ನನಗೊಂದು ಗಾಡಿ ಬೇಕು ಅಂತ. ಎದಕ್ ಬೇಕು? ಇಲ್ಲ ಮಂದಿ ಕರ್ಕೊಂಡು ಹೋಗಕ್ ಲಾರಿ ಬೇಕು ಸರ್ ನನಗಂದೆ. ತಗೊಂಡೋಗಮ್ಮಂತ ಡೀಸೆಲ್ ಹಾಕ್ಸಿ ಒಂದು ಡ್ರೈವರ್ ಕಳಿಸಿ 1 ರೂಪಾಯಿ ರೊಕ್ಕ ತಗೊಳ್ಳಿಲ್ಲ ಸರ್, ಅವ್ರು ಕಳಿಸಿದ್ರು ಸರ್. ಅದು ಖರ್ಚು ಕಡೆಗೆ ಆಯ್ತು ಸರ್ ನನಗೆ. ಮತ್ತೆ ಇಲ್ಲಿ ಹಲಗೇರಿಯಲ್ಲಿ ಮಹಾಶಕ್ತಿ ಗಾಡಿ ಕಟ್ಟಿದ್ದೀನಿ ಸರ್, ಅವ್ರದ್ದು ಲಾರಿ ಬಾಡಿ ಬೀಡ್ ಮಾಡಿದ್ದೆ ನಾನಲ್ಲೇ. ಅವ್ರು ಹೇಳಿದ್ರು, ಏನ್ ಬೇಕು ಶಾರದಮ್ಮ, ಮಗಳ ಮದುವೆ ನಿಶ್ಚಿತಾರ್ಥ ಮಾಡಿ ಲಗ್ನ ಪತ್ರ ಕೊಡಕ್ ಬಂದು ಏನ್ ಬೇಕು ನಿನಗೆ? ಇಲ್ಲ ಸರ್ ನನಗೆ ಬಾಂಡೆ ಸಾಮಾನು ಬೇಕು ಅಂದ್ರೆ ಅವ್ರು ಹೆಲ್ಪ್ ಮಾಡಿದ್ರು ಸರ್ ನನಗೆ ಅವಾಗ. ನಮ್ಮ ಗ್ಯಾರೇಜ್ನವ್ರ ಮಗ್ಳು ಇದ್ದಾರ ಸರ್, ನಮ್ ಸಾಮಿಲ್ ಐತ್ರಿ ಸರ್, ಅವ್ರು ನಾಗೇಶಪ್ಪರ ಅಂತ ತೀರ್ಕೊಂಡ್ರು ಸರ್ ಅವ್ರು. ಅವ್ರ ಹಳೆಗೆ ಏನ್ ಕೊಡೋದ್ ಮಾತಾಡಿ ಅಮ್ಮ ಅಂದ್ರು. ಒಂದ್ ತೊಲಿ ಬಂಗಾರ ಕೊಡೋಕ್ ಮಾತಾಡಿ ನಂದೆ. ಅವರು ಉದಾರಗ್ ಮದನಿಸ ಅವರು ನಿನ್ನ ಮಗನ ದೇವಪ್ಪನ ಮಗಳಲ್ಲ ನನ್ನ ಮಗಳಂತಂದು ಒಂದ್ ತೊಲಿ ಬಂಗಾರ ತಂದು ಕೊಟ್ರು ಸರ್ ಅವಾಗ ಅವರು. ಹಂಗಾಗಿ ನನಗೆ ಮದ್ವೆ ಮಾಡ್ಲಿಕ್ಕೆ ಈಸಿ ಆತ್ ಸರ್. ಆಮೇಲೆ ಸಂಗಣ್ಣ ಅವರು ನನ್ನ ಮಗಳ ಮದುವೆ ನಿಶ್ಚಿತಾರ್ಥ ಮಾಡಿದ್ರ ನಿನಗೇನ್ ಬೇಕಮ್ಮ ಅಂತ ಕೇಳಿದ್ರು. ಇಲ್ಲ ಒಂದ್ 10,000 ರೂಪಾಯಿ ಖರ್ಚಿ ಕೊಡಿ ಸರ್ ಅಂದೆ. ಮತ್ತೊಂದ್ 10,000 ರೂಪಾಯಿ ರೊಕ್ಕ ಕೊಟ್ಟು ಕಳ್ಸಿದ್ರು ಸಂಗಣ್ಣ ಅವರು. ಅವಾಗ MLA ಇದ್ರು ಸರ್ ಅವ್ರು. ಅವಾಗ ಎಲ್ಲ ಅವಾಗ ಕಾಣದ ಕೈಗಳು ಬಹಳ ಹೆಲ್ಪ್ ಮಾಡ್ಯಾರ ಸರ್ ನನಗೆ. ಆಮೇಲೆ ನನ್ನ ಸಮಾಜದವರು ಮಾಡಿದ್ರು ಸರ್. ಎಲ್ಲ ಇಲ್ಲಿದಾರ ನೋಡ್ರಿ, ಎಲ್ಲ ನನ್ನ ಸಮಾಜದವರು ಸರ್. ಇಲ್ಲೆಲ್ಲ ರುದ್ರಪ್ಪ ಸರ್ ಅಂತೇಳಿ ಅಂದು, ದೇವೇಂದ್ರಪ್ಪರ್ ಅಂತ, ಇವರು ಉಪಾಧ್ಯಕ್ಷರು, ಇವರು ಪ್ರಕಾಶ ಎ ಪ್ರಕಾಶ್ ಅಂತ ಹೇಳಿ ಸರ್ ಅವರು. ಇವ್ರು ನಮ್ಮ ನಮ್ಮ ಗುರುಗಳ ಮಠದವ್ರು, ಸಿರಸಪ್ಪಯ್ಯನ ಮಠದವ್ರು ಸರ್ ಅವರು. ಅವರೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ನನ್ನ ಮಗಳ ಮದುವೆ ಅಚ್ಚುಕಟ್ಟಾಗಿ ಮುಗಿಸ್ಕೊಟ್ರು ಸರ್. ಏನ್ ಬಂದಿದ್ದು ಖರ್ಚು ಅರ್ಧ ಖರ್ಚು ನೋಡ್ಕೊಂಡ್ರು ಸರ್ ಅವರು. ನೋಡಿ ಮದುವೆ ಮಾಡಿ ಕೊಟ್ಟು ಮಗಳೇನು ಸುರಕ್ಷಿತವಾಗಿದಾಳ. ಎರಡು ಮೊಮ್ಮಕ್ಕಳು.
ಏನ್ ಮಾಡ್ತಾರೆ ಹಳೆಯರು?
ಅಲ್ಲೇ ಹಾಲಿನ ಡೈರಿ ಮಾಡ್ತಾರೆ ಸರ್. ಸ್ಟೇಷನರಿ ಅಂಗಡಿ ಐತೆ, ಹಾಲಿನ ಡೈರಿ ಐತೆ ಸರ್.
ಆರಾಮದಾರ?
ಆರಾಮದಾರ ಸರ್, ಏನ್ ಚಿಂತಿಲ್ಲ ಸರ್. ನಮ್ಮನ್ನೇ ಕೊಟ್ಟು ನೋಡುವಂಗದಾರ ಅವ್ರು. ಹೌದು ಸರ್.
ಎಷ್ಟು ದುಡಿಮೆ ದುಡಿತಿದ್ರಮ್ಮ ದಿವಸ ದುಡಿಮೆ? ಎಷ್ಟು?
ಅದು ಅದೇನು ಲೆಕ್ಕಕ್ಕಿಲ್ಲ ಸರ್, ಅದು ಬಂದ್ರ ಇವತ್ತಿನ ದುಡಿಮೆ ಚಲೋ ಆಗಲ್ಲ ಸರ್.
ಲೆಕ್ಕಕ್ಕಿಲ್ಲ.
ಸುಮಾರು ಒಂದು 15-20 ಸಾವಿರ ಉಳಿದ್ ಬಿಡೋದ್ರಿ ಸರ್. ಮತ್ 4 ದಿನ ಕೆಲಸನೇ ಇರ್ತಿದ್ದಿಲ್ಲ. ಬರ್ಲಿಲ್ಲ ಅಂದ್ರೆ ಬರ್ತಿದ್ದೇ ಇಲ್ಲ ಸರ್, ಕೆಲಸನೇ ಬರ್ತಿದ್ದಿಲ್ಲ.
ಮತ್ ಖಾಲಿ ಅವಾಗ?
ಮತ್ತ ಅವಾಗ ಖಾಲಿ ಸರ್.
ಅದ್ರಾಗ ಮೇಂಟೈನ್ ಮಾಡಕ್
ಅದ್ರಾಗ ಮೇಂಟೈನ್ ಮಾಡ್ತಿದ್ದೆ ಸರ್.
ಮತ್ ಕೆಲಸ ಮಾಡೋರಿ?
ಕೆಲಸ ಮಾಡೋರಿಗೆ ಹೇಳ್ತಿದ್ದೆ ಸರ್ ನಾನು. ಸಣ್ಣ ಪುಟ್ಟ ಯಾವ ಕೆಲಸ ಹಿಡಿತಿದ್ನಿ ಸರ್ ನಾನು. ಸಣ್ಣ ಹಲಿಗೆ ಹಾಕೋದು, ಪ್ಲಾಟ್ಫಾರ್ಮ್ ಹಾಕೋದು, ಒಟ್ಟು ಅವ್ರಿಗೆ ಕೆಲಸ ಕೊಡ್ಬೇಕಲ್ಲ ನಾನು. 500 ರೂಪಾಯಿ ಅವ್ರಿಗೆ ದುಡಿಮೆ ಪೇಮೆಂಟ್ ಕೊಡ್ಬೇಕಲ್ಲ ಸರ್, ಅವ್ರ ಜೀವನ ನಡಿಬೇಕಾದ್ರೆ. ನಾನು ಬಿಟ್ಟು ಅವ್ರು ಮತ್ತೆ ಸಿಗೋದಿಲ್ಲ ಅವ್ರು ನನಗೆ. ಹಂಗಾಗಿ.
ಎಷ್ಟು ಜನ ಕೆಲಸ ಮಾಡೋರು ಇದ್ದಾರೆ?
4 ಜನ ಮಾಡ್ತಿದ್ದೆ ಸರ್.
4 ಜನ. ಈಗಲೂ ಅಷ್ಟು ಜನ ಇದ್ದಾರೆ?
ಈಗಲೂ ಇದ್ದಾರೆ, ಈಗ 3 ಮಂದಿ ಇದಾರೆ ಸರ್ ಅಷ್ಟೇ.
3 ಮಂದಿ ಇದಾರೆ. ಅಲ್ಲಿ ಕೆಲಸ ನಡೀತಾ ಇರುತ್ತೆ?
ನಡೀತೈತೆ ಸರ್.
ಸರ್ ನಮಸ್ಕಾರ ರೀ.
ನಮಸ್ಕಾರ, ಹೇಳ್ರಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಜಾಫರ್ ಅಂತ ಹೇಳಿ ಸರ್.
ಹಾಂ ಹಾಂ, ಏನು ಕೆಲಸ ಮಾಡ್ತೀರಿ?
ನಮ್ದು ಆಟೋ ಎಲೆಕ್ಟ್ರಿಕಲ್ ಬ್ಯಾಟ್ರಿ ಇದೆಲ್ಲ ಸೇಲ್ ಸರ್ವಿಸ್ ಮಾಡ್ತೀವಿ ರೀ.
ಹಾಂ ಹೌದನ್ರಿ? ಓಕೆ. ಶಾರದಮ್ಮನವ್ರು ನಿಮ್ಮ ಬಗ್ಗೆ ಹೇಳ್ತಿದ್ರು, ವೈರಿಂಗ್ ಮಾಡೋರು ಪರ್ಮನೆಂಟ್ ಆಗಿದಾರೆ ನಮ್ಮ ಹತ್ರ ಅಂತ ಹೇಳಿ.
ಹ್ಞೂ ರೀ. ಹೌದು ಹೌದು ರೀ.
ಹೇಳ್ರಿ, ಅವ್ರ ಬಗ್ಗೆ ಏನು ಹೇಳ್ತೀರಿ?
ಏನಿಲ್ಲ ರೀ ಮೇಡಮ್, ಅವ್ರು ಅವ್ರ ಕೆಲಸ ಹಿಡಿತಾರ, ಕೆಲಸ ಮಾಡ್ತಾರ.
ಹ್ಞೂ
ವೈರಿಂಗ್ ಗಾಡಿ ಲೈಟಿಂಗ್ ಗೀಟಿಂಗ್ ಇದ್ದರೆ ನಮ್ಮ ಹುಡುಗರು ನಾವು ಸೇರಿ ರೆಡಿ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ರೀ?
ಈಗ ಅವ್ರ ಗ್ಯಾರೇಜ್ ಇದ್ದಾಗಿಂದ ಏನೈತ್ರಿ, ನಮಗೆ ಅವ್ರಿಗೆ ಲಿಂಕ್ ಹಂಗೆ ಅವ್ರ ಕೆಲಸ ಕೊಡ್ತಾರ, ಕೆಲಸ ಮಾಡ್ತಿರ್ತೀವಿ.
ಹ್ಞೂ ಅಂದ್ರೆ ಅವ್ರ ಯಜಮಾನ್ರಿದ್ದಾಗಿಂದ ಮಾಡತ್ತೀರಿ?
ಹೌದ್ರಿ ಹೌದ್ರಿ, ಅವ್ರ ಯಜಮಾನ್ರು ಭಾಳ ಇದು ರೀ ನಮ್ಗೆ.
ಹಾಂ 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 ಕಲಿಕೆ ಒಳಗಿದ್ರಿ?
ಅವಾಗ ನಾವಿನ್ನೂ ಕಲ್ಕಿ ಒಳಗಿದ್ವಿ. ಹಾಂ ಹಾಂ ರೀ.
ಹಾಂ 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 ಓಕೆ.
ಅವ್ರು ಹೋದಾಗಿಂದ ಅವ್ರ ಗಾಡಿ ಕಾಂಟ್ಯಾಕ್ಟ್ ಹಿಡಿತಾರ, ಗಾಡಿ ಹಿಡಿತಾರ, ಕೆಲಸ ಮಾಡ್ತಾರ.
ಹಾಂ
ಅವಾಗಿಂದನೂ ಮಾಡ್ಕೊಂತ ಇದೀವಿ ರೀ ಕೆಲಸನ
ಹಾಂ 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 ಹಾಂ. ಮತ್ತೆ ಈಗ ಯಜಮಾನ್ರು ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡಿರಿ?
ಮಾಡಿ.
ಹ್ಞೂ ಹ್ಞೂ ಹ್ಞೂ. ಅವಾಗ ಭಾರಿ ಇತ್ತಂತಲ್ಲ ನಿಮ್ಮ ಕೆಲಸ, ಯಾವುದೋ ಮೈನಿಂಗ್ ಇವು ಎಲ್ಲ ಬರ್ತಿದ್ವಂತ, ಲಾರಿ ಪುರ್ಸೊತ್ತಿಲ್ಲ.
ಲಾರಿ ಅವ್ರ ಯಜಮಾನ್ರು ಇದ್ದಾಗಿತ್ತು.
ಹಾಂ
ಅವಾಗೆಲ್ಲ ಡ್ಯಾಮೇಜ್ ಆಗ್ತಿದ್ವಲ್ಲ ಗಾಡಿ, ಸಣ್ಣ ಪುಟ್ಟ ಬಂದ್ ಮಾಡ್ಕೊಂಡು ಹೋಗ್ತಿದ್ರು.
ಹಾಂ,
ರಾತ್ರಿ ರಾತ್ರಿ ರೆಡಿ ಮಾಡಿಕೊಡ್ತಿದ್ರು.
ಕೊಡ್ತಿದ್ರಿ? ಹಾಂ.
ಲೈಟ್ ಆತು, ಕೆಲವೊಂದು ಡ್ಯಾಮೇಜ್ ಆಗ್ತಿದ್ವು ಗಾಡಿ, ಆ ಗಾಡಿನೆಲ್ಲ ರೆಡಿ ಮಾಡಿಕೊಡ್ತೀವಿ.
ಹ್ಞೂ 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 ಹ್ಞೂ. ಈಗ ಇವ್ರಿಗೆ ನೀವು ಪರ್ಮನೆಂಟ್ ವೈರಿಂಗ್ ಅವ್ರದ್ದು ಗಾಡಿ
ಹಾಂ, ವೈರಿಂಗ್ ಅಲ್ಲಿ ಅವ್ರ ಹತ್ರ ಗಾಡಿ ಯಾವ್ದನ್ನ ರೆಡಿ ಆದರೆ ಲೈಟ್ ಗೀಟ್ ಕೆಲಸ ವೈರಿಂಗ್ ಕೆಲಸ ಇದ್ದರೆ ಹುಡುಗರಿಗೆ ಹೇಳಿ ನಾವೆಲ್ಲ ರೆಡಿ ಮಾಡ್ತೀವಿ.
ಹ್ಞೂ ಮಾಡ್ತೀರಿ? ಹ್ಞೂ ಹ್ಞೂ ಹ್ಞೂ.
KSRTC ಬಸ್ಸಿನಲ್ಲಿ
ಓಕೆ. ಒಟ್ನಲ್ಲಿ ಇದರ ಜೀವನ ನಡೆದಿದೆ ನಿಮ್ಮದು?
ನಡೆದೈತೆ ಸರ್, ನಡೆದೈತಿ.
ಹಾಂ ಹಾಂ. ಶಾರದಮ್ಮನವ್ರ ಬಗ್ಗೆ ಮತ್ತೇನು ಹೇಳ್ತೀರಿ?
ಅವರು ಒಂದು ಹೆಣ್ಣಾಗಿ ಶ್ರಮ ಪಡ್ತಾರೆ ರೀ, ಕೆಲಸ ಎಲ್ಲ ಇದು ಮಾಡ್ಯಾರ. ಈಗೆಲ್ಲ ಹುಡುಗರಿಗೆಲ್ಲ ಇಟ್ಕೊಂಡು ಬೇರೆದವ್ರಿಗೆ ಇಟ್ಕೊಂಡು ಕೆಲಸ ಕೊಟ್ಟಾರ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಹಾಂ.
ಗಾಡಿ ಒಂದು ಗಾಡಿ ಬಂದ್ರೆ ಕಾಂಟ್ಯಾಕ್ಟ್ ಹಿಡಿದು ಎಲ್ಲ ವೆಲ್ಡಿಂಗಿಂದ ಹಿಡಿದು ಟೋಟಲ್ ವೈರಿಂಗ್ ಆತು, ಪೇಂಟಿಂಗ್ ಆತು, ಎಲ್ಲ ಒಂದು ಗಾಡಿ ಫುಲ್ ರೆಡಿ ಮಾಡೋ ಕಂಡೀಷನ್ನಾಗ ರೆಡಿ ಮಾಡಿಸ್ಕೊಡ್ತಾರೆ.
ಹ್ಞೂ. ಇಲ್ಲಿ ಯಾವ್ದು ಕಳ್ಕೊಂಡ್ವಿ ಅಂತ ಹೇಳೋದು, ಯಾವ್ದನ್ನು ಪಡ್ಕೊಂಡ್ವಿ ಅಂತ ಹೇಳೋದಮ್ಮ?
ಈ ಅದೇ ಗೊತ್ತ, ಯಾವ್ದು ಕಳ್ಕೊಂಡಿದ್ದ ಅಮೂಲ್ಯವಾಗಿದ್ದನಂತ ನನಗೆ ಅನಿಸ್ತದೆ ಸರ್. ಅದೇ ನಾನೀಗ ಅದು ಸಾಧನೆ ಮಾಡಿದಕ್ಕೆ ನನ್ನ ಹೊಟ್ಟೆ ಜೀವನಕ್ಕೆ ಮಾಡಿರ್ಬೋದು, ಅದು ಜಗತ್ತಿಗೆ ಸಾಧನೆ ಅಂತ ಕಂಡಿರ್ಬೋದು, ನನ್ನ ಹೊಟ್ಟೆ ಜೀವನ ನಡೆದಿರ್ಬೋದು, ನಡೆದೈತೆ ಸರ್.
ಹಾಂ ಹಾಂ
ಅವಾಗ ನಾನು ಕಳ್ಕೊಂಡಿದ್ದ ಅಮೂಲ್ಯವಾಗಿದ್ದ ಕಳ್ಕೊಂಡಿನಿ ಏನಂತ ನನಗೆ ಅನಿಸ್ತೈತಿ.
ಹಾಂ ಹಾಂ
ನನ್ನ ಯೌವನ ಬಾಲ್ಯದಲ್ಲೇ ಕಳ್ಕೊಂಡೆ, ಸಣ್ಣ ಬಾಲ್ಯದಲ್ಲೇ ಕಳ್ಕೊಂಡೆ. ನಾನು ಏನ್ ಕಾಣ್ಬೇಕಾದ ವಯಸ್ಸಿನಲ್ಲೇ ಎಲ್ಲ ಕಳ್ಕೊಂಡೆಲ್ಲ. ನೋವು ಒಂದ್ ಕಡೆ ಇದ್ರೂ ಇವು ಎಲ್ಲ ಸಾಧನೆ ಮಾಡಿದ್ರಲ್ಲಿ ಮರ್ತು ಹೋಗುತ್ತೆ ಸರ್ ಆ ನೋವುಗಳ ನನಗೆ.
ಹಾಂ ಹಾಂ. ಓಕೆ. ಎಲ್ಲೋ ಒಂದ್ ಕಡೆ ನಿಮ್ಗೆ ಅಯ್ಯಪ್ಪ ಸ್ವಾಮಿಗೆ ಅವ್ರು ಹೋಗ್ತಿದ್ರು, ಕಲಿಯೋದಕ್ಕೆ ಅಲ್ಲಿ ಏನೋ ಅವಕಾಶ ಆಯ್ತು ನಿಮ್ಗೆ.
ಹೆಲ್ಪ್ ಅವಕಾಶ ಆಯ್ತು ಸರ್. ಹ್ಞೂ ಸರ್,
ಹಿಂಗೆ ಯಾವ್ಯಾವ್ದೋ ನಮ್ಮ ಒಳ್ಳೇದಕ್ಕೆ ಏನೋ ನಡೀತಾ ಇರುತ್ತಾ ಅಂತ ಒಂದೊಂದ್ಸಲ ಅನ್ಸ್ಬಿಡ್ತದೆ ಅಲ್ವಾ?
ಅನಿಸುತ್ತೆ ಸರ್, ಅನ್ಸುತ್ತೆ ಸರ್, ಅನ್ಸುತ್ತೆ ಸರ್. ಅದು
ಆಮೇಲೆ ತುಂಬಾ ಜನ ನಮ್ಮ ಈ ತರದ ಕತೆಗಳನ್ನ ನಾನು ದಿವಸ ತರ್ತೀನಿ, ದಿವಸ ಹೇಳ್ತೀನಿ, ನೀವು ಧೈರ್ಯವಾಗಿರಿ, ಧೈರ್ಯ ಕೆಡ್ಬೇಡಿ, ಒಳ್ಳೆ ಟೈಮ್ ನಿಮ್ಗೆ ಬರುತ್ತೆ ಅಂತ ನಾವು ಹೇಳ್ತಾನೆ
ಅದ ಹೇಳ್ತೀನಿ ಸರ, ಇದ್ರ ಬೆಳಗಾವದಲ್ಲಿ ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಕರ್ಸಿದ್ರು ಸರ್, ಪ್ರಜಾವಾಣಿ ಸಾಧಕಿಯರು ಅಂತ ಕರ್ಸಿದ್ರು ಸರ್. ಅವರು ಕರ್ಸಿದ್ರೆ ಅಲ್ಲೊಂದು ಹೆಣ್ಮಗಳು ಬಂದಿದ್ರು, ಇಬ್ರು ಹೆಣ್ಮಕ್ಳು ಬಂದಿದ್ರು ಸರ್. ಒಬ್ಬಕ್ಕೆ ಹೆಣ್ಮಗಳಿಗೆ ಬಲಗಾಲಿಲ್ಲ, ಒಬ್ಬಕ್ಕೆ ಹೆಣ್ಮಗಳಿಗೆ ಎಡಗಾಲಿಲ್ಲ ಸರ್. 6 ಮಂದಿ ಹೆಣ್ಮಕ್ಳಂತ. ಅವರಪ್ಪ ದಿನಾ ನಿಂದನೆ ಮಾಡ್ತಿದ್ದನ್ ಸರ್, ನೀವು ಬರೀ ಹೆಣ್ಣು ಬಾಲೆ ಆದ್ರಿ, ಹೆಣ್ಣು ಬಾಲೆ ಆದ್ರಿ, ಗಂಡು ಮಕ್ಳೇ ಹುಟ್ಲಿಲ್ಲ ನನಗಂತ. ಅವ್ರ ಏನ್ ಹೇಳಿದ್ರು ಸರ್, ಅವ್ರಲಿದ್ದ ನಾನ್ ಕಲಿಬೇಕಾಗಿದ್ದು ಇನ್ನೂ ಇದೆ ಸರ್, ಆ ಹೆಣ್ಣು ಮಕ್ಕಳಿದ್ದ ನಾ ಕಲಿತಿದ್ದು ಇನ್ನೂ ಇದೆ ಸರ್ ನನಗೆ. ಯಾಕಂದ್ರ ಅದು ಯಾಕೆ ನನಗೆ ಮನದಲ್ಲಿ ಉಳ್ದೈತೆ ಅಂದ್ರ, ಕಣ್ಣಿಲ್ದವ್ರೇ ಆ ತರ ಸಾಧನೆ ಮಾಡ್ಯಾರ. ನಾ ಎರಡು ಕೈ ಚಲೋ ಇದ್ದು, ಎರಡು ಕಾಲು ಚಲೋ ಇದ್ದು, ನಾನ್ ಮಾಡದೇನ್ ದೊಡ್ಡಗದ್ದಲ್ಲ ಇದು ನನಗನ್ಸಿದ್ದು ಸರ್. ಇದು ಒಂದು ಹಳ್ಳಿಯವರು ಸರ್, ಅದು 6 ಮಂದಿ ಹೆಣ್ಮಕ್ಳು ಇದ್ದಾಗ 4 ಮಂದಿ ಹೆಣ್ಮಕ್ಳು ಮದುವೆ ಮಾಡಿ ಕೊಟ್ರು ಸರ್ ಅವರು. ಅವ್ರು ಅವತ್ತಿಗೆ ನಿರ್ಧಾರ ಮಾಡಿದ್ರು ಸರ್, ನಾ ಹೆಣ್ಣು ಉಡುಪುಗಳನ್ನು ಧರಿಸುವಂಗಿಲ್ಲ ಇಬ್ರು ರೀ ಸರ, ಹೆಣ್ಣು ಉಡುಪುಗಳನ್ನ ಧರಿಸ್ಲಿಲ್ಲ ಅವರು. ಈ ನೀವು ಹೆಂಗ್ ಹೆಂಗ ಜೆಂಟ್ಸ್ ಹೆಂಗ್ ಪ್ಯಾಂಟ್ ಶರ್ಟ್ ಹಾಕೊಂತಾರೆ ಹೆಂಗ್ ಪ್ಯಾಂಟ್ ಶರ್ಟ್ ಹಾಕೊಂತಾರೆ ಸರ್, ಒಂದು ಶೆಲ್ಲೆ ಹಾಕೊಂತಾರ ಅವರು. ಶೆಲ್ಲೆ ಹಾಕೊಂಡು ರೈತಕ್ಕೆ ಮಾಡಕ್ಕಂತ ಚಾಲೂ ಮಾಡಿದ್ರು ಅವರು. ಬಂಡಿ ಕಟ್ಟಿದ್ರು, ಎರಡು ಗಳೆ ಗಳೆ ಹುಡಿದ್ರು, ಎತ್ತು ತಗೊಂಬಂದ್ರು. ಹೆಂಗ ಗಂಡ್ಮಕ್ಳು ಹರಗ್ತಾರ, ಉತ್ತಿ ಉತ್ತಿ ಬೆಳಿತಾರ, ಹಂಗ ಉತ್ತಿ ಬೆಳೆಯಾಕ ಕುಂತಾರ ಸರ್ ಅವರು. ಇವತ್ತಿಗೆ ಅವ್ರು 1 ಕೋಟಿ ರೂಪಾಯಿ ಮನೆ ಹಾಕ್ಸಾರ ಸರ್, ಮನೆ ಜಗ ಹೊಲದಲ್ಲಿ 2 ಎತ್ತು ಕಟ್ಟ್ಯಾರ ಸರ್ ಅವರು. ರೈತಕ್ಕೆ ತಾವೇ ಮಾಡ್ಕೊಂಡು ಹೋಗ್ತಾರ, ತಾವ್ ಹೆಂಗ್ ಗಂಡ್ಮಕ್ಳು ಹೆಂಗ್ ಮಾಡ್ಕೊಂಡು ಹೋಗ್ತಾರ ಹಂಗೆ ಮಾಡ್ಕೊಂಡು ಹೋಗ್ತಾರ ಸರ್. ಆ ಮಾಡ್ಕೊಂತನ 4 ಮಂದಿ ಹೆಣ್ಮಕ್ಳು ಮದುವೆ ಮಾಡಿದ್ರು, ತಂದೆ ತಾಯಿ ಜೋಪಾನ ಮಾಡ್ತಾ ಇದ್ದಾರೆ ಈಗ ಅವರು. ಈಗ ತಾವೇ ರೈತಕ್ಕೆ ಮಾಡ್ಕೊಂಡು ಹೋಗ್ತಾರೆ ಸರ್ ಈಗ ಅವ್ರು. ಅದಕ್ಕೆ ನಮ್ಮ ಅಪ್ಪನಿಗೆ ಗಂಡ್ಮಕ್ಳಿಲ್ಲ ಅಂತ ಕೊರಗಿತ್ತು. ಆ ಕೊರಗು ನಮ್ಮ ಅಪ್ಪ ಎಂದೂ ಅನ್ಕೋಬಾರ್ದು, ನನ್ನ ಗಂಡ್ಮಕ್ಳಿಲ್ಲ ಅಂತ ಅನ್ಕೋಬಾರ್ದು, ಆ ಗಂಡ್ಮಕ್ಳ ಸ್ಥಾನದ ನಾವ್ ಅದೀವಿ ಅಂತ ನಿಂತು ಜೀವನ ಮಾಡ್ತಾರೆ ಸರ್ ಅವ್ರು. ಎರಡು ಕಣ್ಣಿಲ್ಲ ಸರ್ ಅವ್ರಿಗೆ, ಇದು ಒಂದು ಒಬ್ಬಕ್ಕಿದಿಲ್ರಿ, ಒಂದ್ ಇದು ಒಂದ್ ಕಣ್ಣು ಒಬ್ಬಕ್ಕಿಲ್ಲ, ಎರಡೇ ಕಣ್ಣ ಇಬ್ರು ನಾನು ಎರಡು ಕಣ್ಣು ಅದಾವ ಅಂತ ಅನ್ಕೊಂಡು ಜೀವನ ಮಾಡ್ಯಾರ ಸರ್ ಅವ್ರು ಇಲ್ಲಿವರೆಗೆ. ಆದ್ರೂ ಅದಕ್ಕೆ ಅಂಥವ್ರು ಮಾಡ್ಯಾರ ಅಂದ್ಮೇಲೆ ನಾನ್ ಮಾಡೋದು ಏನ್ ದೊಡ್ಡಗದ್ ಸರ್? ನನಗೆ ಎರಡು ಕೈ ಚಲೋ ಅದಾವ, ಎರಡು ಕಾಲು ಚಲೋ ಅದಾವ, ನಾನೇ ಮಾಡೋದೇನ್ ದೊಡ್ಡಗದ್ದಲ್ಲ. ಏನು ಮಾಡಲ್ಲ ಅನ್ನೋದು ಸ್ವಾರ್ಥಿ, ಮಾಡ್ತೀನಿ ಅನ್ನೋದು ವಿಧ ಅಲ್ಲ. ಅದಕ್ಕೆ ನಾ ಮಾಡಬಲ್ಲೆ, ಅವ್ರಲ್ಲಿದ್ದ ಇನ್ನೂ ನಾ ಕಲಿಬಲ್ಲೆ ಅನ್ನೋದು, ಇನ್ನು ಸಮಾಜಕ್ಕೆ ಏನೋ ಸಂದೇಶ ಕಳಿಸಬಲ್ಲೆ ನಾನು. ಈಗ ನೋಡ್ರಿ, ಸಿರಸಂಗಿಯಲ್ಲಿ ನಾನೊಂದು ಪ್ರಶಸ್ತಿ ತೊಗೊಳ್ಬೇಕಾದ್ರೆ ಒಂದು ಮುದುಕಿ ಬಂತು, ಒಂದು 3 ತಿಂಗಳಾಗಿತ್ತಂದ್ರೆ ಆಕಿ ಮಗಳು ಸತ್ತು, 2 ಮಕ್ಳಿಗೆ ಸತ್ತು, ಗಂಡಗೆ ಏನೋ ಅನಾರೋಗ್ಯ ಕಾಡ್ತಂತ ಸತ್ತೋಗ್ಬಿಟ್ಟ. ಆ ಸತ್ತನಂತಂದು ಹೇಳಿ ಏನೋ ಮನ್ಯಾಗ ನೆಗೆಣ್ಣವ್ರಿಗೆ ಸರಿ ಅನಿಸ್ಲಿಲ್ಲ ಅಂತ ನೇಣು ಹಾಕೊಂಡ್ಬಿಟ್ಲಂತ ಸರ್ ಆಕಿ.
ಅಯ್ಯೋ.
2 ಮಕ್ಕಳು ತಾಯಿ ಕೈಯಾಗ ಕೊಟ್ಟು. ಆ ಮುದುಕಿ ಹೇಳ್ತೀನಿ ನನಗೆ ಸ್ಟೇಜ್ ಮೇಲೆ ಬಂದು, ಇಲ್ಲ ನಾನು ಹಿಂಗೆ ಮಾಡಿದೆ, ನನ್ನ ಯಜಮಾನ್ರು ಸತ್ತು ಹೋದ್ರು, ನಾನು ಈ ಥರ ಜೀವನ ಮಾಡಕ್ಕುಂತೆ 2 ಮಕ್ಕಳು ಬದುಕಿಸಿದೆ, ನಾನು ಸಾಲಿ ಕಲಿಸಿ ಅಂತ ನಾ ಎಲ್ಲ ಹೇಳಿದೆ, ಭಾಷಣದಾಗ ಹೇಳಿದ್ನಲ್ಲ ಸರ್ ನಾನು. ಆಗ ಆ ಮುದುಕಿ ಸ್ಟೇಜ್ ಬಂದು ಹತ್ತಿ ಹೇಳ್ತೀನಿ ನನಗೆ, ನಿನ್ನ ಭಾಷಣ ಕೇಳಿ ನಿನ್ನ ನೋಡಿದ್ರೆ ನನ್ನ ಮಗಳು ಬದುಕ್ತಿದ್ಲ ಏನೋ, ನಾನು ಇಲ್ಲಿ ಕರ್ಕೊಂಡ್ ಬರ್ಲಿಲ್ಲ, ಸತ್ತೋಗ್ಬಿಟ್ಲು, ಜಗತ್ತು ಮುಗೀತು, ನನ್ನ ಜೀವನ ಮುಗೀತಂತ ಸತ್ತೋಗ್ಬಿಟ್ಲು, ಜಗತ್ತಿನ್ನ ಇದೆ, ನಿನ್ನಂತಕ್ಕೆ ನೋಡಿ, ನಿನ್ನಂಥದ್ದವ್ರು ನೋಡಿ 4 ಮಂದಿ ಹೆಣ್ಮಕ್ಳು ಬದುಕ್ಲಮ್ಮ, ನಿನಗೆ ಇನ್ನೂ ಆಶೀರ್ವಾದ ಆರೋಗ್ಯ ಕೊಡ್ಲಿಂತ ಹರೀಶೋತ್ರಿ ಮುದುಕಿ ನನಗದು.
ಹ್ಮ್. ಅಬ್ಬ.
ಹ್ಞೂ, ಅದಕ್ಕೆ ನಾನು ಹೇಳೋದು ಎಷ್ಟೇ ಸಮಾಜಕ್ಕೆ ರೀ, ನನ್ನ ಸಮಾಜರಾಗ್ಲಿ ಇನ್ನೊಂದು ಸಣ್ಣ ಹೆಣ್ಮಕ್ಳು ಎಲ್ಲ ವಿಧವೆ ಆತಂದ್ಮೇಲೆ ಗಂಡ ಹೋದ್ಮೇಲೆ ಹೋತು ನನ್ನ ಜೀವನ ಮುಗೀತಂತ ಮೂಲೆ ಗುಂಪಾಗೋರು ಭಾಳ ಜನ ಅದಾರ ಸರ್, ಕಣ್ಣು ಮುಂದೆ ಭಾಳ ಜನ ನಡೆದವು.
ಹಾ. ಹ್ಮ್.
ಅಂಥವ್ರಿಗೆ ಮನೋಧೈರ್ಯ ತುಂಬ್ತೀನಿ ಸರ್ ನಾನು. ಇಲ್ಲ, ಜಗತ್ತು ಮುಗುದಿಲ್ಲ, ಜೀವನ ಮುಗುದಿಲ್ಲ ನಿಂದು, ಇನ್ನೂ ಇದೆ, ನೀನ ಮಾಡು, ಏನಾದ್ರೂ ನೀನ ಮಾಡು, ನಿನ್ನ ಡಿಸಿಷನ್ ನೀನ ತಗೋ, ನಿನ್ನ ಕಾಲ ಮೇಲೆ ನೀನು ನಿಲ್ಲು, ಜಗತ್ತು ನಿನ್ನ ಕೈ ಬೀಸಿ ಕರಿತೈತೆ ಅವಾಗ.
ಅದಕ್ಕೆ ಉದಾಹರಣೆ ನಾನೇ ಅದೀನಿ ಸರ್ ನಾನು ಅಂತ ಹೇಳ್ತೀನಿ ಸರ್. ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಬರ್ತೀನಿ ಸರ್ ನಾನು ಇವತ್ತಿಗೆ.
ಅದ್ಭುತ ಅಮ್ಮ.
ಹ್ಞೂ ಸರ್.
ಅದರಲ್ಲಿ ಇನ್ನೂ ಒಂದು ಪಾಯಿಂಟ್ ಇದೆ, ಏನಂದ್ರೆ ನೀವು ಯಜಮಾನ್ರನ್ನ ಕೆಲಸನ ಗಮನಿಸಿದ್ರಿ, ನೋಡಿದ್ರಿ ಹತ್ತಿರದಿಂದ, ಸೊ ಒಂದು ಧೈರ್ಯ ಬಂತು ನಿಮಗೆ, ನಾನು ನಿಭಾಯಿಸ್ತೀನಿ ಇದನ್ನ ಹತ್ತಿರದಿಂದ.
ಹ್ಞೂ ಹ್ಞೂ ಸರ್. ಹಾಂ ಸರ್. ಹ್ಞೂ ಹ್ಞೂ
ಹಂಗೆಲ್ಲ ಹೆಣ್ಮಕ್ಳು ಗಂಡ ಏನ್ ಮಾಡ್ತಾರೆ ಅಥವಾ ಅವ್ರ ಮನೆತನದ ಕಸಬುಗಳು ಏನ್ ಮಾಡ್ತಾರೆ ಅದರಲ್ಲಿ ಇನ್ವಾಲ್ವ್ ಆಗೋದು ಕಲ್ತು ಬಿಡ್ಬೇಕು.
ಕಲ್ತು ಬಿಡ್ಬೇಕು ಸರ್, ಕಲ್ತು ಬಿಡ್ಬೇಕು. ಅದು ಮೇನ್ ಇಂಪಾರ್ಟೆಂಟ್ ಸರ್ ಅದು.
ಅಂದ್ರೆ ಅದು ಅವ್ರ ಜವಾಬ್ದಾರಿ, ನಂದಲ್ಲ ಅಂತ ಹಿಂದುಳಿದಾಗ ಈಗ ನಿಮ್ಗೇನಾಗಿತ್ತು, ಖಾಲಿ ಕೂತಿದ್ರೆ 108 ಚಿಂತೆಗಳು ಬಂದ್ಬಿಟ್ರು.
ಹ್ಞೂ ಬರ್ತಿತ್ತು ಸರ್, ಬರ್ತಿದ್ದು ಸರ್.
ನಿಮ್ಗೆ ಏನಾಗ್ತಿತ್ತು, ಬೆಳಗ್ಗಿಂದ ಸಾಯಂಕಾಲ ಬ್ಯುಸಿ ಆಗ್ಬಿಟ್ರಿ ನೀವು.
ಹ್ಞೂ ಬಿಜಿ ಆಗ್ಬಿಟ್ಟು ಸರ್. ಹ್ಞೂ ಬಿಜಿ ಬಿಜಿ ಪರಿಸ್ಥಿತಿ ಸಾಕ್ಬೇಕಾಗಿತ್ತು.
ಅನಿವಾರ್ಯ, ಅನಿವಾರ್ಯ ಮತ್ತು ದುಡಿಮೆ ಪರಿಸ್ಥಿತಿ ಜೀವನ ಸಾಗ್ಬೇಕು. ಸೊ ಇದು ಆಗ್ಬೇಕಾಗಿದೆ ಎಲ್ರು. ಇಲ್ಲೇ ಏನಾಗುತ್ತೆ, ನೀವು ಕೆಲಸ ಮಾಡಕ್ ಶುರು ಮಾಡ್ಬೇಕು ಮೊದಲು.
ಹೌದು ಸರ್.
ಅಂದ್ರೆ ಸಮಾಜ, ಅದು ಯಾವುದೇ ಇರಲಿ.
ಅದು ಯಾವುದೇ ಇರಲಿ ಸರ್, ಅದು ಕೆಲಸ ಅದು ಯಾವ ರಂಗದಲ್ಲೇ ಇರಲಿ, ಯಾವ ಕೆಲಸನೇ ಇರಲಿ, ಅದ್ರಾಗ ನಾವು ಬಿಜಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ಒಳ್ಳೇದನ್ನ ಮಾಡ್ಕೊಂತ ನಮ್ಗೆ ಒಳ್ಳೇದೇ ಕರಿತೈತಿ ಸರ್ ಅದು.
ಅಲ್ಲ?
ಹೌದು ಸರ್. ಅದು ಮಾತ್ರ ಹೆಣ್ಮಕ್ಳಿಗೆ ಹೇಳೋದು ನಾನು ಅದೇ, ನೀವು ಒಳ್ಳೇದ ಮಾಡ್ಕೊಂತ ಹೋಗಿ.
ಹ್ಮ್
ಇವತ್ತು ನೀನು ಎಲ್ಲರ ಕಸನಕ್ಕೆ ಹೋಗ್ತೀಯಾ, ಕಸನೇ ನಿಯತ್ತಾಗಿ ಅಂದ ಬಾ, ನಿನ್ನ ಕೆಲಸನ ಕೈ ಬೀಸಿ ಕರಿತೈತಿ ನಿನ್ನಲ್ಲಿ.
ಹಾ
ನೀ ಮುಸ್ರಿ ತಿಕ್ಕಕ್ ಹೋಗ್ತೀಯಾ, ಅದಕ್ಕೆ ನೀ ನಿಯತ್ತಾಗಿ ಮಾಡಿ ಬಾ, ಅವ್ರಿಗೆ ನೀ ಬದ್ಧವಾಗಿರು, ಅದು ನಿನ್ನ ಕರಿತೈತಿ ಅಂದಾದ್ರ ಒಂದು.
ಹ್ಮ್ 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 ಹ್ಮ್
ನೀ ಎಲ್ಲರ ಕೆಲ್ಸಕ್ಕೆ ಹೋಗ್ತೀಯಾ, ಯಾರ ಮನೆಗಾರ ಕೆಲ್ಸಕ್ಕೆ ಹೋಗ್ತೀಯಾ, ಹೋಗು, ಅದು ಕರೆಕ್ಟಾಗಿ ನೀ ಮಾಡಿ ಬಾ.
ಹ್ಮ್
ನೀ ಮಾಡೋ ಒಂದ ತಾಸಾಗ್ಲಿ ಎರಡು ತಾಸಾಗ್ಲಿ ಕರೆಕ್ಟಾಗಿ ಕೆಲಸ ಮಾಡಿ ನೀನು.
ಹ್ಮ್
ನಿನ್ನ ಆ ಕೆಲಸ ಕೈ ಬೀಸಿ ಕರಿ ನಿನ್ನ ಉನ್ನತ ಸ್ಥಾನಕ್ಕೆ ಒಯ್ದೇ ಒಯ್ತೈತಿ ಅದು.
ಹ್ಮ್
ನಾನು ಮನುಷ್ಯರು ನೋಡ್ಲಿಲ್ಲ ಅಂದ್ರೆ ಭಗವಂತ ನೋಡ್ತಿರ್ತಾನೆ ನಿನ್ನ ನಿಯತ್ತುಗಳನ್ನ, ನಿನ್ನ ಭಾವನೆಗಳನ್ನ ನೋಡ್ತಿರ್ತಾನೆ.
ಹೌದು. ಹ್ಮ್
ಅದಕ್ಕೊಂದು ಲೆಕ್ಕಾಚಾರ ಹಾಕ್ತಿರ್ತಾನಂತ, ಆಕೆಗೆ ಏನ್ ಕೊಡ್ಬೇಕು, ನಾನು ಯಾಕೆ ಏನ್ ದುಡ್ದಾಳ ಅನ್ನೋದು ಆಕೆ ಲೆಕ್ಕಾಚಾರ ಹಾಕ್ತಾನೆ. ಮನುಷ್ಯರು ಹಾಕ್ಲಿಕ್ಕಂದ್ರೆ ದೇವ್ರಂಕಾರ ಹಾಕೇ ಹಾಕ್ತಾನೆ. ಅದು ನನಗೆ ಪ್ರತಿಫಲ ಸಿಕ್ಕಿದೆ ಸರ್ ನನಗೆ. ಅದಕ್ಕೆ ನಾನು ಹೆಣ್ಮಕ್ಳಿಗೆ ಹೇಳೋದು ಅದೇ, ಯಾವುದೇ ಕೆಲಸ ಮಾಡು, ಕರೆಕ್ಟ್ ಮಾಡು ಮಾಡು, ತಂದೆ ತಾಯಿ ಮರ್ಯಾದೆ ಹೋಗಂತ ಕೆಲಸ ಮಾಡಬೇಡ, ಮಾಡ್ಕೊಂಡು ಗಂಡ್ರ ಕೆಲಸ ಮಾಡಿನ ತಗೊಲ್ದ ಮನೆತನ ಕಳಂಕ ತರಬೇಡ.
ಹಾ ಹಾ ಹ್ಮ್ ಹ್ಮ್
ಈ ಜಾಗೃತಿ, ಮೂರು ಜಾಗೃತಿ ಇಟ್ಕೊಂಡು ನೀನು ಜೀವನ ಮಾಡಿ, ನೀ ಎಲ್ಲೋದ್ರು ಬೆಳಗ್ತೀಯ ಅಂತ ಹೇಳಿನಿ ಸರ್ ನಾನು. ಹ್ಞೂ
ಹ್ಮ್ ಏ ಅದ್ಭುತ ಅಮ್ಮ. ನಾವು ಏನೇನು ಹೇಳ್ಬೇಕಂತ ಮಾಡಿದ್ರಿ ಈ ಎಪಿಸೋಡಲ್ಲಿ ಎಲ್ಲವನ್ನೂ ಹೇಳಿದಿರಿ. ಅದ್ಭುತ ತಾಯಿ, ಅದ್ಭುತ.
ಹ್ಞೂ
ಭಾಳ ಇವು ಎಲ್ಲ ಜೀವಂತ ನಿದರ್ಶನ, ಎಲ್ಲಿಂದ ತರೋಣ ಅಲ್ವಾ?
ಹ್ಞೂ ಸರ್.
ಇವು ನೀವು ನಿಜವಾಗ್ಲೂ ಸಮಾಜಕ್ಕೆ ಒಂದು ಮಾದರಿ.
ನನ್ನ ಸಮಾಜದವರು ಹಂಗೆ ಸರ್ ನನಗೆ.
ಹ್ಮ್
ನನ್ನ ಸಮಾಜದವರು ಈ ಹೆಣ್ಮಗಳು ಸ್ವಲ್ಪ ದಿಟ್ಟಿತನ ಇದ್ದೀನಿ ಸರ್ ನಾನು.
ಹ್ಮ್
ಸ್ವಲ್ಪ ಮಾತಾಡಲಿ ಈಗೀಗ ಕಲಿತೆ ಸರ್ ನಾನು ಮಾತಾಡ್ದಾಗ.
ಹ್ಮ್
ಇಲ್ಲ ಒಂದು ಹೆಣ್ಮಗಳು ಹಿಂಗತಿ ಮಾಡ್ಯಾಳಲ್ಲ, ನಮ್ಮ ಹೆಣ್ಮಗಳು ಅಂತ ಭಾಳ ಹೆಮ್ಮೆ ಪಡ್ತಾರೆ ಸರ್ ಅವ್ರು ನನಗೆ.
ಮುಂದೆ ಏನ್ ಕನಸುಗಳಿದೆಯಮ್ಮ ಇನ್ನೂ?
ಏನಿಲ್ಲ ಸರ್, ಮಗಳ ಮದುವೆ, ಮಗನ ಮದುವೆ ಮಾಡಬೇಕು.
ಏನು ಏನು? ಹ್ಮ್
ಏನೋ ಮಗ ನಾನು ಗ್ಯಾರೇಜ್ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಈಗ ಟೆಕ್ನಾಲಜಿ ಮುಂದುವರೆದಿದೆ ಸರ್ ಈಗ.
ಹ್ಮ್
ಯಾಕೆ ಮಿಷಿನರಿ ನಡೀದಿಲ್ಲ, ಹಳೆ ಮಿಷಿನರಿ ನಮ್ಮ ಯಜಮಾನ್ರು ಈಗ ನಾವಿರೋ ನಮ್ಮ ಗ್ಯಾರೇಜ್ನಾಗಿರೋ ಸ್ವಲ್ಪ ಎಲ್ಲರ ಲೋನ್ ಗೀನ್ ಮಾಡಿ ಅದನ್ನು ಸ್ವಲ್ಪ ಟೆಕ್ನಾಲಜಿಗೆ ಅಳವಡಿಸ್ಬೇಕನ್ನೋದು ನನ್ನ ಉದ್ದೇಶ ಸರ್.
ಹ್ಮ್
ಆಮೇಲೆ ಅದು ನನ್ನ ಸ್ವಲ್ಪ ಶೆಡ್ಡಿಂದ ಸ್ವಲ್ಪ ಲಾರಿ ಹೋಗ್ಲಿಕ್ಕೆ ತೊಂದರೆ ಆಗಾಕುಂತೆ ಸರ್ ಈಗ. ಅದು ಒಂದೇ ಲಾರಿ ಹೋಗುತ್ತೆ ಈಗ. ಅದು ಸ್ವಲ್ಪ ಹಿಂದ್ಕತ ಎಲ್ಲ ಶೆಡ್ ಹಾಕ್ಕೊಂಡು ಸ್ವಲ್ಪ ಇನ್ನೊಂದು ದೊಡ್ಡದು ಮಾಡ್ಕೋಬೇಕನ್ನೋದು ಒಂದು ಲಾರಿ ಕೆಲಸ ಒಳಗೆ ಬರಂಗ ಆಗ್ಬೇಕು ಸರ್.
ಹ್ಮ್ ಹ್ಮ್
ಮಳೆಗಾಳಿ ಬಂತಂದ್ರೆ ಒಳಗೆ ಕೆಲಸ ಮಾಡ್ಬೇಕು ನಾವು, ಆ ಥರ ನಂದು ಮುಂದೆ ಪ್ಲ್ಯಾನಿಂಗ್ ಇದೆ ಸರ್.
ಹ್ಮ್.
ನಮಸ್ಕಾರ ರೀ.
ನಮಸ್ತೆ ರೀ.
ನಿಮ್ಮ ಹೆಸರು ರೀ?
ಮಂಜುನಾಥ್.
ಮಂಜುನಾಥ್ ಅವರು.
ಹ್ಞೂ ರೀ.
ಶಾರದಮ್ಮನವ್ರು ಏನಾಗ್ಬೇಕ್ರಿ ನಿಮ್ಗೆ?
ಅವ್ರ ಅತ್ತಿಗೆ ಮಾರ್ತಾರೆ.
ಅತ್ತಿಗೆಮ್ಮ. ಏನು ಓದಿರಿ ನೀವು?
ನಾವು ಸೆವೆಂತ್ ಓದಿರಿ.
ಸೆವೆಂತ್ ಓದಿದ್ರಿ.
ಹ್ಞೂ ರೀ.
ಊರಾಗ ಏನು ಮಾಡ್ತಿದ್ರಿ?
ರೈತರ ಕೆಲಸ ಮಾಡ್ತಿದ್ವಿ.
ರೈತರಿಗೆ. ನೀವು ಬಡಿಗ್ತನ ಕಲ್ತಿದ್ದು?
ಹ್ಞೂ. ಬಡಿಗ್ತನ ಕಲ್ತಿದ್ದು ಊರಲ್ಲಿ ರೀ.
ಊರಾಗ ಕಲ್ತಿದ್ರಿ ಅಂದ್ರೆ ನಿಮ್ಮ ಅಪ್ಪಾರು ಅಣ್ಣ ಅಪ್ಪಾರು.
ಹ್ಞೂ. ಅಜ್ಜರ ಅಪ್ಪರ ಕೈಯಾಗ ಮಾಡ್ತಿದ್ರಿ. ರೈತರು ಮಡಿಕೆ ಕೆಲಸನೆಲ್ಲ ಮಾಡ್ತಿದ್ರು.
ಹಾಂ ಹಾಂ, ಮಡಿಗೆ.
ಮಡಿಗೆ ಹಾಕದ್ರಿ.
ಹಾಂ, ಊರಾಗ ಮನೆ ಕಟ್ತಾರಲ್ಲ, ಹಾಂ, ಮಡಿಗೆ ಕೆಲಸ.
ಹ್ಞೂ ರೀ. ರಂಟಿ ಅವೆಲ್ಲ ದಿಂಡ ಗಿಂಡ ರೆಡಿ ಮಾಡ್ತಿದ್ರಿ.
ಹ್ಞೂ ಹ್ಞೂ
ಇತ್ತಿತ್ತಾಗ ಅದು ಕಡಿಮೆ ಆದ್ಮೇಲೆ ಪ್ಯಾಟಿ ಸೇರಿದ್ವಿ.
ಹ್ಞೂ ಹ್ಞೂ ಅಂದ್ರೆ ಅದು ಮಡ್ಗಿ ಹಾಕೋ ಕೆಲಸನ ಹೋತನ್ರಿ ಈಗ.
ಹ್ಞೂ ರೀ.
ಈ ಕಾಂಕ್ರೀಟ್ ಮನಿ ಜಾಸ್ತಿ ಅದು.
ಹ್ಞೂ ರೀ, ಎಲ್ಲ ರೆಡಿಮೇಡ್ ಬಂದ್ಬಿಟ್ವಲ್ರಿ.
ಹಾಂ
ಹಂಗಾಗಿ ಮತ್ತೆ ಈಗ ನಮ್ಗೆ ಅನಿವಾರ್ಯ ಆಗ್ಬಿಡ್ತು ರೀ ಕೆಲಸ.
ಹಾಂ ಹ್ಞೂ ಆಮೇಲೆ ಕಮ್ತದ ಮನಿನೂ ಕಡಿಮೆ ಅದು ನೀವು.
ಹಂಗಾಗಿ ಪ್ಯಾಟಿ ಸೇರ್ಬೇಕಾತ್ರಿ. ಕಡಿಮೆ ಅದು ರೀ.
ಹಾಂ, ಕೂರ್ಗಿ ಕುಂಟಿ ಮಾಡ್ಸಾರನ?
ಇವೊಂದು ಎರಡು. ಹ್ಞೂ ರೀ, ಎಲ್ಲ ಟ್ಯಾಕ್ಟ್ರಿ ಬಂದು ಎಲ್ಲ ಕೈ ಕೆಲಸ ನಿಂತು ಬಿಟ್ಟವ್ರಿ.
ಓ ಹೋ ಹ್ಞೂ ಓ ಹಂಗಾಗಿ ಬಡಗಿತನದ್ದು ದೊಡ್ಡ ಸಮಸ್ಯೆ ಆಗಿದೆ ಈಗ.
ಹಂಗಾಗಿ ಇದೇ ಐತ್ರಿ. ಹ್ಞೂ ರೀ.
ಈಗ ಸಿಟಿಗೆ ಬಂದಿರಲ್ಲ, ಇಲ್ಲಿ ಏನು ಕೆಲಸ ಸಿಗ್ತಾವ ನಿಮಗೆ?
ಇಲ್ಲಿ ಬಿಲ್ಡಿಂಗ್ ಕೆಲಸ ಮಾಡ್ತೀರಿ.
ಹಾಂ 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 ಹಾಂ.
ಕಿಟಕಿ, ಬಾಗ್ಲ, ಡೋರು, ದಿವಾನ್ ಕಾಟ, ವೈನಲ್ ಡೋರು ಇವೆಲ್ಲ ಮಾಡ್ತೀವಿ.
ಈಗ ನಿಮ್ಮ ಅಣ್ಣರ ಬಗ್ಗೆ ಏನು ಹೇಳ್ತೀರಿ?
ಅವ್ರು ಚಲೋ ಮಾಡ್ತಿದ್ರಿ ಕೆಲಸ ಎಲ್ಲ. ಗ್ಯಾರೇಜ್ ಕೆಲಸ, ಬಾಡಿ ಕಟ್ಟೋದ್ರಿ, ಎಲ್ಲ ಕೆಲಸ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಒಳ್ಳೆ ಕೆಲಸ ಮಾಡ್ತಿದ್ರು. ಮತ್ತೇನೋ ಅನಿವಾರ್ಯ ಪ್ರಸಂಗ ಒಂದಿಟ್ಟು ಆರಾಮಿಲ್ದಂಗೆ ತೀರ್ಕೊಂಡು.
ಹ್ಞೂ ಏನು ಅನ್ನಿಸ್ತು ನಿಮ್ಗೆ ದಿಢೀರ್ನ ಹಂಗಾದಾಗ? ನಿಮ್ಮ ಅತ್ತಿಗೆ ಇನ್ನೂ ಚಿಕ್ಕ ವಯಸ್ಸು.
ಕಷ್ಟ ಆಗತ್ತೆ ರೀ, ಕಷ್ಟ ಆಗತ್ತೆ ರೀ.
ಹ್ಞೂ
ಒಮ್ಗೆ ಹಂಗೆ ಆಗ್ಬಾರ್ದಲ್ರಿ. ಹಂಗಾಗಿ ಕೆಲಸ ಕೈನ ನಿಂತೋದಂಗೆ ಆಗ್ಬಿಡ್ತದೆ ರೀ, ಕಟ್ಟಾಗ್ದಂಗೆ.
ಹ್ಞೂ ಹ್ಞೂ ನೀವು ನಿಮ್ಮ ಅತ್ತಿಗೆ ಹೆಂಗೆ ಸಪೋರ್ಟ್ ಮಾಡಿದ್ರಿ, ಏನು ಹೇಳಿದ್ರಿ ಆ ಟೈಮಲ್ಲಿ? ದಿಕ್ಕ ತೋರ್ಸ್ದಂಗೆ ಆಗೋಗಿತ್ತು ಅವ್ರಿಗೆ.
ಧೈರ್ಯ ಕೊಟ್ಟಿವ್ರಿ, ಕೆಲಸ ಮಾಡ್ರಿ, ನಾವು ಇರ್ತೀವಿ ನಿಮ್ಮ ಕೈಯಾಗ ಅಂತಂದ್ರಿ.
ಹ್ಞೂ ಹ್ಞೂ
ನಾವು ಹೇಳ್ತೀವ್ರಿ, ನಾವು ಮಾಡ್ತಿರ್ತೀವಿ ಅಂತಂದ್ರಿ.
ಹ್ಞೂ
ಹಂಗಾಗಿ ಮಾಡಾಕತ್ತೀರಿ.
ಗೆಳೆಯರೇ, ಇಷ್ಟೊತ್ತು ಶಾರದಮ್ಮನವ್ರ ಕತೆ ಕೇಳಿದಿರಿ. ಕತೆನ ಇದು ಒಂದು ದೊಡ್ಡ ಬದುಕನ್ನೇ ತೋರಿಸಿದೀವಿ. ಸೋತು ಹೋದವರಿಗೆ ಒಂದು ಬದುಕು ಅಲ್ವಾ, ಕತ್ತಲಾದವರಿಗೆ ಒಂದು ಬೆಳಕು. ಹಾಗಾಗಿ ನಿಮ್ಮ ಕಥೆಯಲ್ಲಿ ಎಲ್ಲ ಇತ್ತು, ಬೇಕಾದಷ್ಟು ಈ ಕಥೆಯಿಂದ ನೀವು ತಗೊಂಡಿರ್ಬೋದು. ಬರೀ ಇವ್ರಿಗೊಂದೇ ಸೀಮಿತ ಅಲ್ಲ ಈ ಕತೆ. ಸೋತು ಹೋದ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿ ಸೆಲೆಯಾಗಿ ಮತ್ತೆ ಹೇಗೆ ಎದ್ದು ನಿಂತ್ಕೋಬೇಕು ಅನ್ನೋದನ್ನ ಇವ್ರು ತೋರಿಸ್ಕೊಟ್ಟಿದ್ದಾರೆ. ಬೇಕಾದಷ್ಟು ಹೆಣ್ಣು ಮಕ್ಕಳ ಜೀವನ ಕೂಡ ಬದಲಾಗಿದೆ ಇವ್ರ ಕತೆ ನೋಡಿ.
ಹೌದು ಸರ್,
ಇನ್ನೂ ಒಂದಿಷ್ಟು ಬದುಕುಗಳು ಬೆಳಕಾಗಲಿ ಅಲ್ವಾ, ಸ್ಫೂರ್ತಿ ತಗೊಳ್ಳಿ ನಿಮ್ಮ ಕಥೆಯಿಂದ.
ಹೌದು ಸರ್, ಹೌದು ಸರ್,
ಶಾರದಾ ಮೇಡಮ್, ಭಾಳ ಅದ್ಭುತವಾಗಿ ಕತೆ ಇತ್ತು ನಿಮ್ಮದು. ಹಾಗಾಗಿ ವೀಕ್ಷಕರಿಗೆ ಕೊಪ್ಪಳಕ್ಕೆ ಬಂದಾಗ ನೀವು ಅವರಿಗೆ ಮತ್ತೊಮ್ಮೆ ಕೇಳ್ಕೊತೀವಿ, ಮಾಡ್ಕೊಳ್ಳೋದಿಷ್ಟೇ, ಆರ್ಡ್ರ್ ಕೊಡಿ, ಕೆಲಸ ಕೊಡಿ. ಬರೀ ಸಹಾನುಭೂತಿಯಿಂದ ನಾಲ್ಕೆರಡು ಪ್ರೀತಿಯ ಮಾತಾಡೋದ್ರಿಂದ ಬದುಕು ಸಾಕಾಗೋದಿಲ್ಲ ಅಲ್ವಾ.
ಹೌದು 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 ಸರ್, ಹೌದು. ಹ್ಞೂ, ಸಾಕಾಗಲ್ಲ ಸರ್. ಹೌದು.
ಸನ್ಮಾನ ಮಾಡೋರು ಕೂಡ ಯೋಚನೆ ಮಾಡಿ, ನೀವು ಈ ಥರದ್ದು ಹೆಲ್ಪ್ ಮಾಡಿ.
ಹಾಂ,
ಯಾರಿಗಾರ 4 ಲಾರಿ ಇಲ್ಲಿ ಕಳಿಸ್ಕೊಡ್ರಿ,
ಕಳಿಸ್ಕೊಡಿ, ಕೆಲಸಕ್ಕೆ ಕಳಿಸ್ಕೊಟ್ರೆ ಅದೇ ಒಂದು ದೊಡ್ಡ ಹೆಲ್ಪ್ ನನಗೆ.
ಅದೇ ಒಂದು ದೊಡ್ಡ ಹೆಲ್ಪ್. ಹೂವಿನ ಹಾರ ಶಾಲ್ದಿಂದ ಏನೂ ಆಗೋದಿಲ್ಲ ಗೆಳೆಯರ, ದಯವಿಟ್ಟು ಅರ್ಥ, ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ.
ಹೌದು ಸರ್. ಇಲ್ಲ ಸರ್, ಇಲ್ಲ. ಹಾಂ,
ನಿಜವಾಗಿ ಹೆಲ್ಪ್ ಮಾಡೋದು ಏನು ಅಂದ್ರೆ ನೀವು 4 ಲಾರಿ ನೀವು ಕಳಿಸ್ಕೊಟ್ರೆ
ನಮ್ಮ ಗ್ಯಾರೇಜ್ ಕೆಲಸಕ್ಕೆ ಕಳಿಸ್ಬಿಟ್ರೆ ಅದೇ ನನ್ನ ದೊಡ್ಡ ಉಪಕಾರ ಹೌದು ಸರ್.
ಅಲ್ವಾ? 4 ಜನದ ಕುಟುಂಬಗಳು ಇವತ್ತು ನಡೆಯುತ್ತೆ ಇಲ್ಲಿ. ಹಾಗಾಗಿ ಇಂಥವಾಗಲಿ. ಆಮೇಲೆ ಕಾಲ ಕಾಲಕ್ಕೆ ಬಿಸ್ನೆಸ್ ಬದಲಾಗುತ್ತೆ ಅನ್ನೋದಕ್ಕೆ ಇವರೇ ಕಾರಣ.
ಹೌದು ಸರ್.
ಆವಾಗ ಕಟ್ಟಿಗೆ ಬಾಡಿ ಇತ್ತು, ನಡೀತಿತ್ತು. ಇವತ್ತು ಸ್ಟೀಲ್ ಬಾಡಿ ಆಗಿರೋದ್ರಿಂದ ಆ ಕೆಲಸ ಕೂಡ ನೋಡಿ, ಕಾಲಮಾನ ಬದಲಾದಂತೆ ಎಲ್ಲವೂ ಬದಲಾಗಿತ್ತೆ.
ಸ್ಟೀಲ್ ಬಾಡಿ ಬದಲಾಗತ್ತೆ ಸರ್.
ನಾವು ಅದಕ್ಕೆ ರೆಡಿ ಆಗ್ಬೇಕಾಗಿರುತ್ತೆ. ನೀವು ರೆಡಿ ಆಗಿದ್ದೀರಾ ಮೇಡಮ್? ಅದಕ್ಕೆ ಸ್ಟೀಲ್ ಬಾಡಿ ಕಟ್ಕೊಡ್ತೀರಿ ಈಗ?
ರೆಡಿ ಆಗಿದ್ದೀವಿ ಸರ್, ರೆಡಿ ಆಗಿದ್ದೀವಿ ಸರ್. ಕಟ್ತೀವಿ ಸರ್, ಕಟ್ಕೊಡ್ತೀವಿ.
Full body, ಹೊಸದ.
full body ಕಟ್ಕೊಳ್ತೀವಿ. ನಾಮಕಲ್ ಬಾಡಿ ಕಟ್ತೀವಿ, ಬಳಗ ಬಾಡಿ ಕಟ್ತೀವಿ, ಯಾವುದೇ ತಂದ್ರೆ ನಾವು ಕಟ್ಕೊಳ್ತೀವಿ. ಎಲ್ಲ ಪ್ರಿಪ್ರೇಷನ್ ಆಗಿವಿ ಸರ್.
ಓಕೆ,
ಈಗೆಲ್ಲ ಕಾಲಮಾನ ತಕ್ಕದಂಗೆ ನಾವು ಬದಲಾಗಿದ್ದೀವಿ ಸರ್.
ಬದಲಾಗಿದ್ದಾರೆ, ಅಳವಡಿಸ್ಕೊಂಡಿದ್ದೀರಿ.
ಟೆಕ್ನಾಲಜಿ ಎಲ್ಲ ಅಳವಡಿಸ್ಕೊಂಡಿವಿ. ಹಾಂ,
ಮುಂದೆ ಮಗ ಕೂಡ ಮಿಷಿನರಿ ಚೇಂಜ್ ಮಾಡಿ ಅವ್ರದ್ದು ಒಂದು ದೊಡ್ಡ ಫ್ಯಾಕ್ಟ್ರಿ ಮಾಡ್ಬೇಕಂತ ಮಾಡಿದ್ದಾರೆ ಮೇಡಮ್.
ಮಾಡ್ಬೇಕು
ಅದು ಈಡೇರಲಿ. ಇನ್ನೊಂದು ಬದುಕಿನ ಬುತ್ತಿಯ ಎಪಿಸೋಡನ್ನು ಅದರಲ್ಲಿ ತರೋಣ.
ಸರ್.
ಸೊ ಮೊದಲು ಇದರ ಅಡ್ರೆಸ್ ಇನ್ನೊಂದ್ಸಲ ಹೇಳಿ.
Moureshwara lorry body builders, Koppal
Road,
road, Gadag road, Bannikatti area.
Gadag road, Gadag road,
Gadag road, Bannikatti area.
Bannikatti area.
ಹಾಂ,
ಅದು ಸ್ವಲ್ಪ ಬಿಲ್ಡಿಂಗ್ ಆಗಿರೋದ್ರಿಂದ ಒಳಗೆ ಪಕ್ಕದಲ್ಲಿ ಬರಬೇಕು, ಹಾಗಾಗಿ ಕಾಣಿಸ್ತಾ ಇಲ್ಲ ಮೇಡಮ್.
ಒಳಗೆ ಬಂದು ಪಕ್ಕದ
ಇಲ್ಲಾಂದ್ರೆ ರೋಡ್ಗೆ ಇತ್ತು, ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ.
ರೋಡಿಗೆ ಕಾಣ್ತೈತೆ ಸರ್ ನಮ್ಗೆ ಅದು. ಹ್ಞೂ.
ಅದು ಲೊಕೇಶನ್ ಹಾಕಿರ್ತೀವಿ, ನಂಬರ್ ಹಾಕಿರ್ತೀವಿ, ವಿಚಾರ ಮಾಡ್ಕೊಳ್ಳಿ, ಬಂದು ಕೆಲಸ ಕೊಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.